ಅಂತ, ಇದಕ್ಕೆ ಕೊಟ್ರೇಶ್ ಅವ್ರು ಏನ್ ಹೇಳ್ತಾರೆ ಅಂತ.
ಖರ್ಚು ಮಾಡೋದು ಎಣ್ಣೆ ಸರ್ ಜಾಸ್ತಿ. ಅದು ನಾವು ಕ್ಯಾಜುವಲ್ ಎಲ್ಲ ಗೊತ್ತಿದೆ. ಒಂದು ಸಂಸಾರ ಅಂತಂದ್ರೆ ಜಾಸ್ತಿ ಖರ್ಚು ಮಾಡ್ತಕ್ಕಂಥದ್ದು ಹೊರಗಡೆ ಹೋದಾಗ ಒಬ್ಬ ಗಂಡು ಮಾರ್ಕೆಟಿಗೆ ಹೋಗಿ ಬಂದಾಗ ಎಷ್ಟು ಖರ್ಚು ಮಾಡ್ತಾನೆ, ಬಹುತೇಕ ಭಾಳ ಲಿಮಿಟು.
ಹ್ಮ್
ಅವ್ನು ತಿಂದರೆ ಎಲ್ಲೇ ಒಂದು ಚಹಾ ಕುಡಿಬೋದು ಅಷ್ಟೇ.
ಹ್ಮ್
ಎಣ್ಣೆ ಅಂದರೆ ಹೊರಗಡೆ ಹೋಯ್ತು ಅಂತ ಅದರಲ್ಲಿ ಅಂದ್ರೆ ಜ್ಯುವೆಲರಿ ಅಥವಾ ಶಾಪಿಂಗು ಒಳಗಡೆ ಏನು ಮಾಲಿಗೆ ದೊಡ್ಡ ದೊಡ್ಡ ಮಾಲಿಗೆ ಒಳಗಡೆ ಕರ್ಕೊಂಡು ಹೋದ್ವಿ ಅಂದರೆ ATM ಖಾಲಿಯಾಗಿ ಹೋಗುತ್ತೆ. ಅದು ತನ್ನ ಇದನ್ನೇ ಗೀಜು ಗೀಜು ಅವತ್ತಿಂದ ಇದನ್ನೇ ಎಕ್ಸ್ಪೈರಿ ಆಗಿಬಿಡುತ್ತೆ.
ಹ್ಮ್ ಪರ್ಸ್
ಅದು
ಅವತ್ತಿಂದ ಏನು ಲಿಮಿಟೇಷನ್ ಇರುತ್ತಲ್ಲ, ಮೀರೋಗ್ಬಿಡುತ್ತೆ ಅದು.
ಲಿಮಿಟೇಷನ್ಸ್ ಮೀರಿ ಹೋಗ್ಬಿಡುತ್ತೆ. ಯಾಕಂದರೆ ಇದು ನನ್ನ ಅನುಭವ ನಾನು ಹೇಳ್ತಾ ಇರೋದು.
ಲಿಮಿಟೇಷನ್ ಇಲ್ಲ ಅನ್ನೋ ಕಾರಣಕ್ಕೆ ಮತ್ತವಳು ವಾಪಸ್ ಬರ್ತಾಳೆ ಅಂತ.
ಇವತ್ತೆ ಮುಗೀತೆ, ಇದು 3 ಸಲ ಆಯಿತು, ನಾಳೆ ಮತ್ತೆ ಬರೋಣಂದರೆ ವಾಪಸ್ ಬರೋದು ಹಂಗಾಗುತ್ತೆ. ಶಾಪಿಂಗ್ ಹೋದಾಗ ಈ ಹೋಟೆಲ್ಗಳಲ್ಲಿ ಹೋದಾಗ ಅಷ್ಟೇ ದೊಡ್ಡ ದೊಡ್ಡ ಚಾರ್ಟ್ ತಂದಿಟ್ಬಿಡ್ತಾರೆ.
ಹ್ಮ್.
ನಾವುಗಳು ಏನು ಮಾಡ್ತೀವಿ, ಏನೋ ಒಂದು ಆರ್ಡ್ರ್ ಕೊಟ್ಕೊಂತ ಏನು ತಿನ್ಬೇಕಲ್ವ ತಿಂದ್ಬಿಟ್ಟು ಹಿಂಗೆ ಬರ್ತೀವಿ. ಹಂಗೆ ಅದು ಕೊಟ್ಬಿಟ್ಟು ನೋಡ್ತಿರ್ತಾರೆ ಅದು ಯಾವ್ದು ಇರುತ್ತೆ ಅಂತಂದು ಒಂದು 5ರಿಂದ 6 ಐಟಮ್ ಹೇಳ್ತಾರೆ ಉದ್ದಕ್ಕೆ.
ಆಮೇಲೆ ನೀವು
ಅದು ಬಿಲ್ ಬಂದಾಗ ಗೊತ್ತಾಗೋದು ನಮಗೆ ಏನು ಹೆಂಗಾಗುತ್ತೆ ಅಂತ.
ಅಲ್ಲ, ನೀವು ಯಾವ್ದೋ ಒಂದು ರೋಡ್ ಸೈಡ್ ಅಲ್ಲಿ ಕ್ಯಾಂಟೀನಿಗೆ ಏನೋ ಒಂದು ಅನ್ನ ಸಾಂಬಾರು ತಿನ್ಕೊಂಡು ಹೋಗ್ತೀರಿ, ಹಂಗ ಅವ್ರಿಗೆ ಕರ್ಕೊಂಡು ಹೋಗಕ್ಕಾಗಲ್ಲ.
ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಂಗೆ ಇಲ್ಲಿ ಖರ್ಚಿನ ಏನು. ಮೊನ್ನೆ ಇವ್ರು ಜ್ಯುವೆಲ್ಸ್ ಅಂಗಡಿಗೆ ಹೋಗಿದ್ರು ಆ ಮಾಮದಲ್ಲಿಯವರು, ಮೊನ್ನೆ ಅದಕ್ಕೆ ಫೋನ್ ಮಾಡಿದಾಗ ಹೇಳ್ತಾಯಿದ್ರು.
ಹ್ಮ್
ಹೋದಾಗ ಇವರು ಸ್ಟೋನಿಂದ ತಗೊಂಡ್ಬಿಟ್ಟಾರೆ, ಜಾಸ್ತಿ ಸ್ಟೋನ್ ಇರೋದು. ಇದು ಹೊಸ್ದು ಮೊನ್ನೆ ತಗೊಂಡಿರೋದು ಅವರು, ಈ ಒಂದು 15 ದಿವಸದಲ್ಲಿ ತಗೊಂಡಿರೋದು ಸ್ಟೋನ್.
ಹ್ಮ್ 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 ಹ್ಮ್. ಅಂದ್ರೆ ಅವ್ರು ಉಳಿತಾಯ ಮಾಡಿದ್ದು ಅಂತೀರಾ, ಅವ್ರ ಹಸ್ಬೆಂಡ್ ಖರ್ಚು ಅಂತೀರಾ?
ಅಲ್ಲ, ಅವ್ರು ಮನೆಯವ್ರು ಕರ್ಕೊಂಡು ಹೋಗಿರೋದು, ಅದು ಕೊಡಿಸಿದ್ದವರು.
ಹ್ಮ್ ಹ್ಮ್ ಹ್ಮ್
ಇವರು ಸ್ಟೋನಿಂದ ಆಯ್ಕೆ ಮಾಡ್ಕೊಂಡು ಬೇಡ ಕಣೆ ಇದು, ನಾವು ರೀ ರೇಟ್ ಮಾರಕ್ಕೆ ಹೋದಾಗ ವೇಸ್ಟೇಜ್ ಬಂದ್ಬಿಡುತ್ತೆ ಸ್ಟೋನು ನೋಡಿ.
ಹ್ಮ್ ಹ್ಮ್
ಅಲ್ಲಿ ಉಳಿತಾಯದ ಬಗ್ಗೆ ಯೋಚನೆ ಮಾಡಿದ್ದು ಅವ್ರ ಮನೆಯವರು.
ಹ್ಮ್.
ಇವರು ಅದೇ ಸ್ಟೋನಿಂದೇ ಬೇಕು ಅಂತ. ಅವ್ರ ಸ್ಟೋನ್ ಅಂತಂದರೆ ಇವು ಮಾಮೂಲಿ ಸ್ಟೋನುಗಳು, ಅದೇಂದರೆ ಬಿದ್ದು ಹೋದ್ವು ಅಂದರೆ ಮುಗೀತು, ಗಟ್ಟಿ ಬಂಗಾರನ ತಗೊಳ್ಳೋಣ ಅಂತಂದು ಒತ್ತಾಯ ಮಾಡಿ ಒಳ್ಳೇದು ಕೊಡಿಸಿದ್ರು ಅವರು.
ಪಾಪ ಹ ಹ ಹ ಬಾರೇ ರಾಜಕುಮಾರಿ ಅಂತ ಕರ್ಕೊಂಡೋಗಿದ್ದಾರೆ ಇವ್ರು ಪಾಪ ಖರ್ಚು.
ಅಲ್ಲಿನೂ ಸಹ ಉಳಿತಾಯದ ಬಗ್ಗೆ ಯೋಚನೆ ಮಾಡಿದ್ದು ಅವ್ರ ಗಂಡ.
ಹ್ಮ್
ನಿನ್ನೆ ಸಂಜೆ ಇವ್ರ ಮನೇಲಿ ಒಂದು ಇನ್ಸಿಡೆಂಟ್ ಆಗಿರೋದು.
ಅಬ್ಬಬ್ಬಬ್ಬ! ಏನ್ ಚೆನ್ನಾಗ್ ಕಾಣ್ತಿದೆ.
ಅಲ್ಲ, ಕಟ್ತಾ ಇರೋದಲ್ಲ, ನಮ್ಮ ಅಮ್ಮ ಇದ್ದಾಳೆ,
ಅಲ್ಲ. ಹ್ಮ್.
ಅವಳು ಯೋಚನೆ ಮಾಡ್ತಾಳೆ. ನಿನ್ನೆ ಆಗಿರೋದು, ನಿನ್ನೆ ಟೊಮೆಟೊ ಬಂದಿದ್ದು ಅವ್ರ ಮನೆಗೆ, ಟೊಮೆಟೊ ಇದ್ದಿಲ್ಲ ಅಂತ ನಿನ್ನೆ ಸಂತೆ ಅವ್ರ ಮನೇಲಿ ಸಂತೆಗೆ ಹೋಗಿರಲಿಲ್ಲ. ನಿನ್ನೆ ಸಾಯಂಕಾಲದ್ದು ಇದು ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಎಷ್ಟು ಟೊಮೆಟೊನ 100 ರೂಪಾಯಿ, ಒಂದು ಅರ್ಧ ಕೆಜಿ ಟೊಮೆಟೊ ತಗೊಳ್ಳಿ ಅಮ್ಮ ಅಂತಂದು ಅಮ್ಮ ಕೊಟ್ಟ ಟೊಮೆಟೊ. ಅವ್ರ ಮನೆಯವರು, ಏ ಬೇಡ ತಡಿ, ನಾನು ಮಾರ್ಕೆಟಿಗೆ ಹೋಗಿ ತರ್ತೀನಿ. ಯಾಕೆ ಅಂದ್ರೆ ಮಾರ್ಕೆಟಲ್ಲಿ 90 ರೂಪಾಯಿ ಇದ್ದಾವೆ, ಇಲ್ಲಿ ಯಾಕೆ 100 ರೂಪಾಯಿ ಕೊಡ್ತಾ ಅಂತೀಯ ಅಂತ ಯೋಚನೆ ಮಾಡಿದ್ದು ಯಾರು ಉಳಿತಾಯದ ಬಗ್ಗೆ?
ಹ್ಮ್.
ಗಂಡ. ಹಂಗೆ ಪ್ರತಿಯೊಂದು ಹೊರಗಡೆ ತಿರುಗಾಡೋದ್ರಿಂದ ಯಾವ್ಯಾವ ರೇಟು ಎಷ್ಟೆಷ್ಟು ಇರುತ್ತೆ ಅನ್ನೋದು ಗೊತ್ತಿರುತ್ತೆ, ಎಲ್ಲೆಲ್ಲಿ ಏನೇನು ಉಳಿಸ್ಬೇಕು ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ಉಳಿತಾಯ ಮಾಡ್ತಕ್ಕಂಥದ್ದು ಗಂಡೆ. ಪ್ರತಿಯೊಂದರಲ್ಲೂ ಯೋಚನೆ ಮಾಡ್ತಾನೆ, ನನ್ನ ಇಲ್ಲಿ ಇಷ್ಟು ಉಳಿದೆ ಅಂದರೆ ನನ್ನ ಸಂಸಾರಕ್ಕೆ ಎಷ್ಟು ಉಳಿಯುತ್ತೆ ಅಂತ. ಮತ್ತು ದೊಡ್ಡ ಜವಾಬ್ದಾರಿ, ಏನಾದರೂ ಮಗಳ ಮದುವೆ ಬಂತು ಅಥವಾ ಯಾವುದೋ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬಂದು, ಮಗನ ಓದ್ಸೋದು ಬಂತು, ಮೆಡಿಕಲ್ ಸೀಟ್ ಬಂತು, ಅಲ್ಲಿ ಸಮಾಜ ಬೆಟ್ಟು ಮಾಡಿ ತೋರ್ಸೋದು ಯಾರನ್ನ?
ಗಂಡನ.
ತಂದೆನೇ.
ಅವನು ಮಕ್ಕಳು ಬಂದು ಎದೆ ಉದ್ದ ಮಕ್ಕಳು ಬಂದಿದ್ದಾವೆ, ಇನ್ನೂ ಮದುವೆ ಮಾಡಿಲ್ಲ ಅವನು. ತಾಯಿಗಳಲ್ಲ. ಇಲ್ಲಿ ಜವಾಬ್ದಾರಿ ಯಾರ್ದಾಗುತ್ತೆ ಅಂತಂದ್ರೆ ಗಂಡಿಂದು. ಇವೆಲ್ಲ ದೃಷ್ಟಿಕೋನದಿಂದ ಗಂಡು ಉಳಿತಾಯ ಮಾಡ್ತಾನೆ. ಎಷ್ಟೋ ದಿನ ಹೆಂಡ್ತಿಗೆ ಒಮ್ಮೆ ಈ ಉಳಿತಾಯ ಮಾಡೋಕ್ಕೆ ಯಾರ ಮನೇಲಿ ಜಾಸ್ತಿ ಹೆಂಡ್ರು ಖರ್ಚು ಮಾಡ್ತಾರೋ, ಉಳಿತಾಯ ಮಾಡೋಕ್ಕಾಗಿ ಅವನ ಸಂಬಳ ಫುಲ್ ಹೇಳಿರಲ್ಲ. ಅವನು ಉಳಿಸೋದು ಯಾರಿಗಾಗಿ? ತನ್ನ ಮಕ್ಕಳಿಗಾಗಿ, ತನ್ನ ಮಕ್ಕಳ ಭವಿಷ್ಯಕ್ಕಾಗಿ, ಆ ಎಜುಕೇಷನಿಗಾಗಿ, ಅವರು ಮದುವೆ ಮುಂಜೆಗಳಿಗಾಗಿ.
ಎಷ್ಟೋ ಸಂದರ್ಭದಲ್ಲಿ ಹಬ್ಬ ಹರಿದಿನಗಳಲ್ಲಿ ಬಟ್ಟೆ ತಗೊಳ್ಳಲ್ಲ ಮನೆಯಲ್ಲಿರ್ತಕ್ಕಂಥ ಗಂಡು.
ಹೌದು,
ತನ್ನ ಮಕ್ಕಳಿಗೆ ಕೊಡಿಸ್ಬೇಕು, ತನ್ನ ಹೆಂಡತಿ ಕೊಡಿಸ್ಬೇಕು ಅಂತ ಕೊಡಿಸಿರ್ತಾರೆ.
ಹೆಂಡ್ತಿ ಕೊಡಿಸ್ಬೇಕು ಅಂತ.
ಆಮೇಲೆ ಈ
ಅಲ್ಲಿ ಉಳಿತಾಯದ ಪ್ರವೃತ್ತಿ ಕಾಣೋದಿಲ್ಲ ಗಂಡುಗಳಲ್ಲಿ.
ವಾರಕ್ಕೊಂದ್ಸರಿ ಪಾರ್ಟಿ ಮಾಡಿರ್ತೀರಾ, ಅದನ್ನೆಲ್ಲ ನಿಮ್ಮ ಬಟ್ಟೆ ತಗೊಂಡು ಏನು ಮಾಡ್ತೀರಾ ಸರ್ ನೀವು?
ಹೆಣ್ಣಿಗೆ ಒಂದು ಸಹಜ ಗುಣ ಇದೆ. ಏನಪ್ಪಾ ಅಂತಂದ್ರೆ, ಹೆಣ್ಣು ಗಂಡಿಗಿಂತ ಸ್ವಲ್ಪ ನಾಲಿಗೆ ರುಚಿ ಉಳ್ಳವಳು, ಹೆಣ್ಣು ಗಂಡಿಗಿಂತ ಸ್ವಲ್ಪ ಸ್ವಾರ್ಥತೆಯಿಂದ ಕೂಡಿರ್ತಕ್ಕಂಥವಳು ಅಂತಕ್ಕಂಥ ಎಲ್ಲ ಒಂದು ವಾದ ಇದೆ. ಹಂಗಾಗಿ ಎಲ್ಲ ಒಂದ್ ಕಡೆ ನಾನು ಒಂದು ಕುಟುಂಬವನ್ನು ನೋಡಿದಾಗ ಹೆಣ್ಣಿಗೆ ನೋಡಮ್ಮ, ನಿನ್ ಸಂಸಾರದ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನೀನ್ ತಗೋ ತಗೋ ಒಂದ್ ತಿಂಗಳಿಗೆ 15,000 ಅಂತ ಕೊಟ್ಟಾಗ ಅವಳು ಏನ್ ಮಾಡ್ತಾಳೆ, ಸ್ವಲ್ಪ ಉಳಿತಾಯಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾಳೆ. ಎಷ್ಟು ಉಳಿತಾಯ ಅಂತಂದ್ರೆ ಒಂದು ಸಮಾಜಕ್ಕೆ ಒಂದು ನೋಡಿ, ಹೆಣ್ಣಿನ ಕಡೆ ಸಂಬಂಧ ಬಂದಾಗ ಹೋಳಿಗೆ ತುಪ್ಪದ ಊಟ ಬಂದ್ರೆ, ಗಂಡಿನ ಕಡೆ ಸಂಬಂಧಿಗಳು ಬಂದಾಗ ಬೇಳೆ ಸಾರು ಮಜ್ಜಿಗೆಯನ್ನ ಹಾಕಿ ಕಳಿಸ್ತಕ್ಕಂಥ ಒಂದು ಪಾರ್ಶಲಿಟಿನೂ ಕೂಡ ಇದೆ.
ಅಲ್ಲ, ಅದು ಸತ್ಯ, ಅದು ಪಾರ್ಶಿಯಾಲಿಟಿ ಅಲ್ಲದು
ಹಾಗಾಗಿ ಎಲ್ಲ ಒಂದ್ ಕಡೆ ನೋಡಿದ್ದನ್ನ ಇದು ಅನುಭವದ ಮಾತು, ಹುಟ್ಟಿಸಿದ್ದಲ್ಲ. ಹಾಗಾಗಿ ಆ ಹೆಣ್ಣಿಗೆ ಆ ಉಳಿತಾಯವನ್ನು ಕೊಟ್ರೆ ಆ ಉಳಿತಾಯ ತೀರಾ ಅತಿಯಾಗಿ ಸಮಾಜಕ್ಕೆ ಒಂದು ಇದಾಗ್ಬೋದು ಅಂತಕ್ಕಂಥ ಈ ಉದಾಹರಣೆ ಬಂತು. ಹಂಗಾಗಿ ಇಲ್ಲಿ ಹೆಣ್ಣಿನ ಪಾತ್ರನ ನಾನು ಸಂಪೂರ್ಣವಾಗಿ ಕಡೆಗಣನೆ ಮಾಡ್ತಾ ಇಲ್ಲ. ಇವತ್ತು ಎಷ್ಟೋ ಕುಡುಕ ಗಂಡಂದಿರನ್ನ, ಕುಡುಕ ಪುರುಷರನ್ನ, ಜವಾಬ್ದಾರಿ ಇಲ್ಲದೆ ಬೀದಿ ಬೀದಿ ಅಲಿತಕ್ಕಂಥ ಎಷ್ಟೋ ಪುರುಷರನ್ನ ಇವತ್ತು ಕಡಿವಾಣ ಹಾಕಿ, ಮೂಗ್ದಾರ ಹಾಕಿ, ನೀ ಈ ದಾರಿಲಿ ನಡಿಬೇಕು, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಹೆಣ್ಣಿರ್ತಾಳೆ ಅಂತಕ್ಕಂಥ ಒಂದು ಸಾಮಾನ್ಯ ಮಾತು ಇದೆ.
ಹಾಂ. ಇನ್ನು ಇದ್ದೇ ಇರ್ತಾಳೆ.
ಸರ್. ಅವನು ಕುಡುಕಾಕೋಕೆ ಕಾರಣನೇ ಅವರೇ ಆಗಿರ್ತಾರೆ.
ಏ ಅಲ್ಲ, ಹಂಗೆಲ್ಲ ಅಲ್ಲ ಸರ್, ಆ ಥರ ಇಲ್ಲ.
ಅದಕ್ಕೆ ನಮ್ಮ ಲತಾಮಣಿಯವರು ಏನ್ ಹೇಳ್ತಾರೆ, ನಿಮ್ಮ ವಾದ ಮಂಡನೆ ಏನಾಗಿರುತ್ತೆ ಅಂತ?
ಹೆಣ್ಣಿನ ಸ್ಥಾನ ಜವಾಬ್ದಾರಿ.
ಒಂದು ಹಾಡನ್ನ ತಗೊಂಡ್ರಿ ಸರ್ ನೀವು, ಅಹಹಹ ಬಾರೆ ರಾಜಕುಮಾರಿ ಅಂತ. ಅದು ಯಾವ ಚಿತ್ರದ್ದು ಅಂತ ಗೊತ್ತಾ ಸರ್ ನಿಮ್ಗೆ?
ಯಾರಿಗೆ ಸಾಲತ್ತೆ ಸಂಬಳ?
ಕುರಿಗಳು ಸರ್, ಕುರಿಗಳು ಸರ್, ಕುರಿಗಳು, ಕೋತಿಗಳು ಸರ್, ಕೋತಿಗಳು.
ಅಲ್ಲ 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 ಸರ್, ಕೋತಿಗಳು ಸರ್, ಕೋತಿಗಳು. ಯಾಕೆ ಆ ಚಿತ್ರಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಗಂಡುಗಳ ಮನಸ್ಸು ಕೋತಿ ತರ ಸರ್, ಚಂಚಲ.
ಕೋತಿಗೆ ಥರ ಇರುತ್ತೆ.
ಯಾಕೆ ಅಂದ್ರೆ ಹೊರಗೆ
ಮನಸ್ಸನ್ನ ಚಂಚಲಕ್ಕೆ ಹೋಲ್ಸೋದು ಹೆಣ್ಣಿಂದೆ ಹೊರತು ಗಂಡಿಂದಲ್ಲ.
ಸುತ್ತೋದು ಗಂಡಸು ಅಂತ ತಾವೇ ಒಪ್ಕೊಂಡ್ರಿ. ಅವನು ಹೊರಗೆಲ್ಲ ಸುತ್ತಾಡ್ತಾನೆ, ಲೋಕಜ್ಞಾನ ಗೊತ್ತಿದೆ, ಅಲ್ಲಿ ಇಲ್ಲಿ ಎಲ್ಲ ವಿಚಾರಿಸಿರ್ತಾನೆ ಅಂತ ನೀವೇ ಹೇಳಿದ್ರಿ. ಆ ಹೊರಗೆ ಸುತ್ತಾಟ ಇಲ್ಲ ಇಲ್ಲ
ಆಕ್ಚುಲಿ ಇದು ಪಿಕ್ಚರ್ ಸಾಂಗ್ ಅಲ್ಲ, ಇದು ಆಮೇಲೆ
ಪಿಕ್ಚರ್ ಸಾಂಗ್
ಇಲ್ಲ, ಹಾ ಹೌದು, ಫಿಲಂ
ಫಿಲಮಿಗೆ ಬಂದಿದ್ದು, ಒಬ್ಬ ಕವಿಗಳು ಬರೆದಿರ್ತಕ್ಕಂಥದ್ದು,
ಅದು ಧಾಟಿ, ಅದು ಧಾಟಿ ಸಿನಿಮಾದೇ ಅದು.
ಅದ್ರ ಹೌದು, ಕವಿ ಬರ್ದಿರೋ ಸಾಹಿತ್ಯ ಅದು.
ಕವಿ ಬರೆದಿರ್ತಕ್ಕಂಥ, ಆಮೇಲೆ ಸಿನಿಮಾಗೆ ಅಳವಡಿಸ್ಕೊಂಡ್ರು.
ಅದನ್ನ ಸಿನಿಮಾಗ್ ತಗೊಂಡಿದ್ದಾರೆ. ಅದರಲ್ಲೂ ಕೋತಿಗಳು ಸರ್ ಕೋತಿಗಳು ಅನ್ನೋ ಶೀರ್ಷಿಕೆ ಇರೋ ಚಿತ್ರಕ್ಕೆ ತಗೊಂಡಿದ್ದಾರೆ. ಅದರಲ್ಲಿ ಗಂಡಿನ ಮನಸ್ಸನ್ನ ಕೋತಿಗೆ ಹೋಲ್ಸಿದ್ದಾರೆ ಅವರು.
ಗಂಡಿನ ಮನಸ್ಸು ಯಾವ್ದು ಹೋಲಿಕೆ ಮಾಡಿರೋದು
ಕೋತಿಗಳು ಸರ್ ಕೋತಿಗಳನ್ನ ಅಲ್ಲಿ
ವರ್ತನೆ ವರ್ತನೆ ಅನ್ನ
ಹೆಣ್ಣಿನ ಮನಸ್ಸು
ಗಂಡಸಿಗೆ ಹೋಲ್ಸಿರೋದು, ಅದನ್ನ
ನನಗೆ ಕನ್ಫ್ಯೂಸ್.
ವರ್ತನೆಯನ್ನ.
ಅವರೇ ಉಲ್ಟ ಮಾಡ್ಕೊಂಡಿರೋದು.
ಹೌದಾ?
ಹೋಲ್ಸಿದ್ದಾರೆ. ಅವ್ರಿಗೆ ಫ್ರೆಂಡ್ ಸರ್ಕಲ್ ತುಂಬಾ ಇರುತ್ತೆ. ಅವ್ರು ಹೇಳಿದ್ರು ಟೊಮೆಟೊ 100 ರೂಪಾಯಿ ಬೇಡ, 10 ರೂಪಾಯಿ ನಾನಲ್ಲಿ ಉಳಿಸ್ಬಿಟ್ಟು 90 ರೂಪಾಯಿ ಕೊಟ್ಟು ತರ್ತೀನಿ ಅಂತ. ಯಾಕೆ ಅಲ್ಲಿ 10 ರೂಪಾಯಿ ಉಳ್ಸಕ್ಕೆ ನೋಡಿದ್ರು ಅಂದ್ರೆ, ಅವರ ಒಂದು ಬೀಡಿ ಸಿಗರೇಟು ವಗೈರ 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 ಏನ್ ಬೇಕೋ ಅದಕ್ಕೆ ಅವರು 10 ರೂಪಾಯಿ ಉಳಿಸ್ಕೊಂಡು ಅಷ್ಟು ದೂರ ಹೋಗಿ ತರ್ಬೋದು. ಆದ್ರೂ ತರೋದು ಎಂತದಾಗಿರ್ಬೋದು, ಮಾರುಕಟ್ಟೆಗೆ ಹೋದಾಗ ಅವ್ರು ಏನು ತೂಗಿ ಕೊಡ್ತಾರೋ ಅದನ್ನ ತಗೊಂಡ್ ಬರ್ಬೋದು. ಅದ್ರಲ್ಲಿ ಕೊಳ್ತಿದ್ದೆಷ್ಟು ಉಳ್ತಿದ್ದೆಷ್ಟು ಅದನ್ನೆಲ್ಲ ಬೇರ್ಪಡಿಸ್ಕೊಂಡು ಉಳ್ದಿದ್ರಲ್ಲಿ ಹೆಣ್ಣು ಸಂಸಾರ ಸಾಗಿಸ್ಬೇಕು.
ಹ್ಮ್.
ಹೌದು
ಅದೇ ಇಲ್ಲಿ ಅದೇ 10 ರೂಪಾಯಿನ ಅವರು ಯಾವುದೋ ಒಂದು ಕಾರ್ಯಕ್ಕೆ ಖರ್ಚು ಮಾಡೋ ಒಂದು 10 ರೂಪಾಯಿನ ಇಲ್ಲಿ ಫ್ರೆಶ್ ಮನೆ ಬಾಗ್ಲಿಗೆ ತರಕಾರಿ ತಗೊಂಡ್ ಬಂದಾಗ ಆ ಫ್ರೆಶ್ ತರಕಾರಿನ 10 ರೂಪಾಯಿ ಜಾಸ್ತಿ ಕೊಟ್ಟು ತಗೊಳ್ಳೋದ್ರಲ್ಲಿ ಏನು ನಷ್ಟ ಇಲ್ಲ, ಮತ್ತೆ ಆರೋಗ್ಯಕರ ಆಗಿರುತ್ತೆ. ಇವ್ರು ಯಾವುದೋ ಮಾರುಕಟ್ಟೆಯಲ್ಲಿ ಕೊಳ್ತಿದ್ದು ಉಳ್ತಿದ್ದು ತಂದು ಅದರಲ್ಲಿ ಉಳ್ದಿರೋದನ್ನ ಅದರಲ್ಲೂ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರುವಂಥ ತರಕಾರಿನ ತಿಂದು ಆರೋಗ್ಯ ಕೆಡಿಸ್ಕೊಂಡು ಅಲ್ಲಿ 100 ರೂಪಾಯಿ ಖರ್ಚು ಮಾಡೋ ಅಂತ ಒಂದು ಸನ್ನಿವೇಶಕ್ಕೆ ಕರ್ಕೊಂಡು ಹೋಗುತ್ತೆ ಅವರ ಆ ಗುಣ.
ಹೌದು.
ಅದರಿಂದ ಹೇಳ್ತೀನಿ ನಾನು, ಉಳಿತಾಯ ಮಾಡೋದ್ರಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಯೋಚನೆ ಮಾಡೋದು ಹೆಣ್ಣೆ ಹೊರತು ಗಂಡಲ್ಲ. ಈಗ ಅವ್ರ ಮನೆನೇ ತಗೊಳ್ಳಿ, ಗುರುಗಳು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಗುರುಗಳು ಅನ್ನೋ ಒಂದು ಕಾರಣಕ್ಕೆ ಮುಚ್ಚಿಡಬಾರ್ದು, ಆದ್ರಿಂದ ನಾನು ಹೇಳ್ತಾ ಇದ್ದೀನಿ.
ಹೇಳ್ಬೇಕು ಹೇಳ್ಬೇಕು ಅದಕ್ಕೇನೆ.
ಗುರುಗಳು ಕೆಲ್ಸ ಹೋಗ್ತಿದ್ದಾರೆ ಶಿಕ್ಷಕರಾಗಿ, ಈಗ ಅವರ ಮನೆಯ ಸಂಪೂರ್ಣ ಜವಾಬ್ದಾರಿನ ಗುರುಮಾತೆಯವರು ವಹಿಸ್ಕೊಂಡಿದ್ದಾರೆ. ಅಂದ್ರೆ ಅವರ ಮಡದಿಯವರು. ಈಗ ಅವ್ರ ಮನೆ ಕಟ್ತಿದ್ದಾರೆ, ಮನೆ ಕಟ್ತಿರೋದ್ರಿಂದ ಅವರು ಅವರ ಮಡದಿನ ಕೆಲ್ಸಕ್ಕೂ ಸಹ ಕಳ್ಸಿಲ್ಲ. ಯಾಕೆ ಅಂದ್ರೆ ಕೇಳಿ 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 ಕೇಳಿ, ಆ ಉಳಿತಾಯ ಆಗಿದ್ ಹೇಗೆ?
ದೀರ್ಘಕಾಲದ ಉಳಿತಾಯ ಮಾಡಿದ್ರೆ ಮನೆ ಕಟ್ತಾ ಇದ್ದಾರೆ. ದೀರ್ಘಕಾಲದ ಉಳಿತಾಯ ಇವ್ರು ಮಾಡಿದ್ರಿಂದ ಮನೆ ಕಟ್ತಾ ಇದ್ದಾರೆ.
ನೀವ್ ಹೇಳಿದ್ರಲ್ಲ ಬ್ಯೂಟಿ ಪಾರ್ಲರು, ಹೊರಗಡೆ ಸುತ್ತಾಟ, ಹಾಳು ಮುಳ್ಳು, ಅದನ್ನೆಲ್ಲ ಅವ್ರ ಹೆಂಡತಿ ಅಲ್ಲಿ ಉಳಿಸಿದ್ರಿಂದ. ಅದು ಆ ಹೆಂಡತಿ ನೀವ್ ಹೇಳ್ದಾಗೆ ಖರ್ಚು ಮಾಡಿದ್ರೆ ಇವತ್ತು ಅವ್ರ ಮನೆ ಕಟ್ಟಕ್ಕಲ್ಲ ಸೀಮೆ ಸುಣ್ಣ ತಗೊಳಕ್ಕೂ ದುಡ್ಡಿರ್ತಿರ್ಲಿಲ್ಲ, ಆ ಮಟ್ಟಕ್ಕೆ ಬಂದ್ ನಿಲ್ತಿದ್ರು. ಸೊ ಹಾಗಾಗಿ ಅವರ ಹೆಂಡತಿ ಅಲ್ಲಿ ಉಳಿಸಿರೋದ್ರಿಂದ ಅವ್ರೀಗ ಮನೆ ಕಟ್ಟೋ ಜವಾಬ್ದಾರಿನೂ ಕೂಡ ತನ್ನ ತಲೆ ಮೇಲೆ ಹೊತ್ಕೊಂಡಿದ್ದಾರೆ. ಮನೆಗೆ ಏನೇನ್ ಬೇಕು, ಅದು ಯಾವ ರೀತಿ ಇರ್ಬೇಕು, ತನ್ನ ಮಕ್ಕಳ ವಿದ್ಯಾಭ್ಯಾಸ ಹೇಗಿರ್ಬೇಕು ಅನ್ನೋದು ಕೂಡ ಅವ್ರ ಮನೇಲಿ ಅವ್ರ ಮಡದಿನೇ ನಿರ್ಧಾರ ಮಾಡೋದು. ಅವರ ಮಗಳು ಏನ್ ಓದ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅನ್ನೋದ್ರ ಬಗ್ಗೆ ಇವರಿಗಿಂತ ಅವ್ರ ಮಡದಿಗೆ ಹೆಚ್ಚು ಗೊತ್ತಿರೋದು.
ಅವ್ರಿಗೆ ಗೊತ್ತಿರಲ್ಲ.
ನೀವಾಗ್ಲೇ ಹೇಳಿದ್ರಿ ಎಲ್ಲ ವಿದ್ಯಾಭ್ಯಾಸದ್ದಾಗಿರ್ಲಿ, ಅಲ್ಲ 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 ಅಲ್ಲ, ನೀವ್ ಹೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ.
ಲತಾಮಣಿಯವರೇ, ನೀವು ಖರ್ಚು ವೆಚ್ಚವನ್ನ ಮಾಡೋ ವಿಚಾರಕ್ಕೆ ಹೋಗ್ತಾ ಕೊಟ್ರೆ ಸರ್ಗೆ ಅಮ್ಮವ್ರ ಗಂಡ ಮಾಡಕ್ ಹೋಗ್ತಾ ಇದ್ದೀರಾ? ಕೊಟ್ರೆ ಸರ್ಗೆ ಅಮ್ಮವ್ರ ಗಂಡ ಮಾಡಕ್ ಹೋಗ್ತಾ ಇದ್ದೀರಾ ನೀವು? ಇಲ್ಲ, ಆ ಮಟ್ಟಿಗೆ ಇಲ್ಲ ಅಲ್ಲಿ.
ಇಲ್ಲ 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 ಇಲ್ಲ, ಹಾಗಲ್ಲ. ಆ ಒಂದು ಕಾರಣಕ್ಕೆ ಅಮ್ಮ ಅವ್ರ ಗಂಡ ಆಗ್ತಾರೆ ಅನ್ನೋದು ಶುದ್ಧ ಸುಳ್ಳು.
ಹಂಗೆಲ್ಲ ಇಲ್ವೇ ಇಲ್ಲಲ್ಲ ಅಂದಿದ್ದು.
ಅಲ್ಲಿ ಸಮಾನತೆ ಇದೆ ಸರ್, ಸಮಾನತೆ ಇದೆ. ಇವ್ರಿಗೆ ಉಳಿಸೋದ್ರಲ್ಲಿ ಎಷ್ಟು ಯೋಚನೆ ಇದೆ, ಮುಂದಾಲೋಚನೆ ಇದೆ, ಅಷ್ಟೇ ಚಿಂತನೆ ಮುಂದಾಲೋಚನೆ ಇದೆ ಉಳಿಸೋದ್ರಲ್ಲಿ.
ಏನಂದ್ರೆ ಇವರಿಗೆ
ಆದ್ರೆ
ಕೇಳಿ ಕೇಳಿ ಕೇಳಿ, ಹಾ ಇದೆಯಲ್ಲ,
ಉಳಿಸೋದ್ರಲ್ಲಿ ಎಷ್ಟು ಮುಂದಾಲೋಚನೆ ಇದೆ. ಸಾಕು, ನಮ್ಮ ವಿಚಾರ ಸಾಕು.
ಅಲ್ಲ, ಆದ್ರೆ ಎರಡರಷ್ಟು ಅವ್ರಿಗಿದೆ ಅಂತ ತಗೊಂಡ್ಬಿಟ್ರೆ
ಸಾಕು ಸಾಕು. ನಿಮಗ್ ಬೇಕಾಗಿರೋದ್ ನೀವ್ ಹಿಡ್ಕೊಳ್ಳಿ, ಆದ್ರೆ ಮುಂದುವರೆದ ಬಗ್ಗೆ ನಮಗ್ ಬೇಕಾಗಿರೋದು ಅದನ್ನು ಕೇಳ್ಕೊಳ್ಳಿ, ಅದು ಕೂಡ ನಿಮ್ ಕರ್ತವ್ಯ. ಅವರಿಗೆ ಮುಂದಾಲೋಚನೆ ಎಷ್ಟಿದೆ ಅದ್ರ ಎರಡರಷ್ಟು ಅವ್ರ ಮಡದಿಗಿದೆ, ಅದನ್ನು ನೀವು ಸ್ವೀಕರಿಸ್ಬೇಕು.
ಎರಡರಷ್ಟು BASAVA TV ಗೆ ಬಂದಷ್ಟು ಆರಾಮಾಗಿ ಕುತ್ಕೊಂಡಾರ ಅಂದ್ರೆ ಅವ್ರ ಕಾರಣ.
ಆ ಅಷ್ಟು ಮುಂದಾಲೋಚನೆ ಅವರಲ್ಲಿ ಇರೋದ್ರಿಂದನೇ ಅವ್ರ ಮನೆ ಕಟ್ಟೋ ಜವಾಬ್ದಾರಿನ ತಗೊಂಡಿರೋದು. ಇಲ್ಲ ಅಂದಿದ್ರೆ ನನ್ನ ಖರ್ಚಿಗೆ ನಾನು ಏನ್ ಬೇಕೋ ಅದನ್ನ ನಾನು ದುಡ್ಕೋಬಲ್ಲೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರು ಕೆಲ್ಸಕ್ಕೆ ಹೋಗ್ಬೋದಿತ್ತು. ಮಕ್ಕಳನ್ನ ಜವಾಬ್ದಾರಿ ನಂದೊಬ್ಳದೇ ಆಗಲ್ಲ, ನಿಮ್ದು ಆಗತ್ತೆ, ನೀವು ನೋಡ್ಕೊಳ್ಳಿ ನಾನು ದುಡಿತೀನಿ ಅಂತ ಅವರು ಹೋಗಿ ಜವಾಬ್ದಾರಿನ ಹಂಚ್ಕೋಬೋದಿತ್ತು. ಆದ್ರೆ ಅವರು ಎಲ್ಲಾ ಜವಾಬ್ದಾರಿನ ತನ್ನ ಸಂಸಾರದ ಎಲ್ಲಾ ಜವಾಬ್ದಾರಿನ ತನ್ನ ತಲೆ ಮೇಲೆ ತಗೊಂಡು ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಪ್ರತಿಯೊಂದ್ರಲ್ಲೂ ಅವರು ಒಂದು ಏನದು ಯಜಮಾನಿಕೆ ತಗೊಂಡಿದ್ದಾರೆ ಅಂದ್ರೆ ಅವರ ಉಳಿತಾಯ ಮನೋಭಾವ ಎಷ್ಟಿದೆ, ಮತ್ತೆ ಅವರ ಬುದ್ಧಿಶಕ್ತಿ ಎಷ್ಟಿದೆ, ಅವರ ಸಾಮರ್ಥ್ಯ ಎಷ್ಟಿದೆ, ಅವ್ರ ಶಕ್ತಿ ಎಷ್ಟಿದೆ ಅನ್ನೋದನ್ನ ನೀವು ಅರ್ಥಕೋಬೇಕು. ಅಲ್ಲಿ ಅವರು ಬರೀ ಒಂದು ಟೊಮೊಟೊ ಉದಾಹರಣೆ ಕೊಟ್ರು. ಟೊಮೊಟೊದೇನು ಸರ್, 100 ರೂಪಾಯಿ ಕೆಜಿನೂ ಸಿಗುತ್ತೆ, ಕಾಲ ಬಂದ್ರೆ 1 ರೂಪಾಯಿ ಕೆಜಿನೂ ಸಿಗುತ್ತೆ, ಅದು ತದ್ದೇ ಆಗಿರಲ್ಲ. ಮನೆ ಕಟ್ಟೋ ಜವಾಬ್ದಾರಿ ಅವ್ರ ಮನೇಲಿ ನಡೀತಿದೆ ಅಂದ್ರೆ ಅದು ಅವ್ರ ಮಡದಿ ಕಡೆಯಿಂದ ನಡೀತಿದೆ ಹೊರತು ಇವರಿಂದ ಅಲ್ಲ. ಇವ್ರು ದುಡ್ದ್ಬಿಟ್ಟು ಸಂಬಳ ಕೊಟ್ಟಿರ್ಬೋದು, ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ.
ನಿರ್ವಹಣೆ.
ಅದನ್ನ ಉಳಿಸಿ ಮನೆ ಕಟ್ಟೋ ಹಂತಕ್ಕೆ ತಂದಿರೋದು ಯಾರು ಅಲ್ಲಿ? ಮಡದಿ. ನೀವ್ ಹೇಳ್ದಂಗೆ ಮಡದಿ ಜ್ಯುವೆಲ್ ಶಾಪ್ಗೆ ಹೋದ್ರೆ ಅಷ್ಟು ಖರ್ಚು ಮಾಡ್ತಾಳೆ, ಬ್ಯೂಟಿ ಪಾರ್ಲರ್ಗೆ ಹೋದ್ರೆ ಇಷ್ಟು ಖರ್ಚು ಮಾಡ್ತಾಳೆ, ಹೋಟೆಲ್ಗೆ ಹೋದ್ರೆ ಅಷ್ಟು ಖರ್ಚು ಮಾಡ್ತಾಳೆ, ನಾಲಿಗೆ ರುಚಿ ಅದು ಇದು ಹೇಳಿದ್ರಲ್ಲ, ಅದೆಲ್ಲ ಆ ಮಡದಿಯಲ್ಲಿ ಇದ್ದಿದ್ರೆ ಇವತ್ತು ಅವ್ರ ಮನೆ ಕಟ್ಟಕ್ ಆಗ್ತಿತ್ತಾ, ಉಳಿತಾಯ ಆಗಿರ್ತಿತ್ತಾ? ಇದಕ್ಕೆ ಅವರು ಉತ್ತರ ಕೊಡ್ಲಿ. ಇದ್ರಿಂದ ನಾನು ಹೇಳ್ತೀನಿ,
ಅವರು ಈಗ ತಲೆ ಕೆರ್ಕೊಳ್ತಿದ್ದಾರೆ, ಸರ್ಕಾರದವರು ಸಂಬಳ ಕೊಡ್ತಾರೆ, ಅದು ಬ್ಯಾಂಕಿಗೆ ಬೀಳುತ್ತೆ, ನಾನು ಅದನ್ನ ಹಂಗೆ ಬಿಡಿಸ್ಕೊಳ್ಳಿಲ್ಲ, ಹಂಗೆ ಬಿಟ್ಟಿರ್ತೀನಿ, ಇದ್ರಲ್ಲಿ ಹೆಂಡತಿ ಎಲ್ಲಿಗೆ ಬಂದು ಅಂತ ಹಿಂಗೆ ತಲೆ ಕೆಡ್ಸ್ಕೊಳ್ತಿದಾರೆ ಅವ್ರೀಗ.
ಸರ್ ಏನಿಲ್ಲ ಲತಾಮಣಿಯವರು, ಅಲ್ಲ ಲತಾಮಣಿಯವರು,
ಬ್ಯಾಂಕಲ್ಲೇ ಇಟ್ಟಿದ್ರೆ ಸಂಸಾರ ಹೇಗ್ ನಡೀತಿತ್ತು? ಅವ್ರ ಮಕ್ಕಳ ಫೀಸ್ ಇರ್ಬೋದು ಅಥವಾ ಮನೆ ಬಾಡಿಗೆ ಇರ್ಬೋದು,
ಅದು ಉಳಿತಾಯದ ಅಮೌಂಟ್ ಇಡ್ಲೇಬೇಕಲ್ಲ ಅಲ್ಲಿ.
ಪ್ರತಿಯೊಂದನ್ನು ಖರ್ಚೆಲ್ಲ ಕಳೆದು ಅಲ್ಲಿ ಉಳಿತಾಯ ನಡೆದ್ರೆ ತಾನೇ ಅಲ್ಲಿ ಮುಂದಕ್ಕೆ.
ಲತಾಮಣಿಯವರೇ ಅವರು ಗುರುಗಳು ಸ್ತಂಭೀಭೂತರಾಗ್ಬಿಟ್ಟಾರೆ. ಯಾಕೆ ಗೊತ್ತಾ?
ಎಷ್ಟು
ಎಷ್ಟು ತಮ್ಮ ವಿಚಾರವನ್ನು ಸಾಬೀತು ಮಾಡ್ಸೋಕ್ಕೋಸ್ಕರ ಲತಾಮಣಿ ಅವರು ನಿರಂತರವಾಗಿ ಸುಳ್ಳು ಹೇಳ್ತಾ ಇದ್ರಲ್ಲ ಅಂತ. ಅದು
ಹೌದು.
ಇಲ್ಲ ಇಲ್ಲ, ಸತ್ಯದ ಮುಂದೆ ಬಾಯಿ ಮುಚ್ಚಿ ಕೂರ್ಬೇಕಲ್ಲ ಅನ್ನೋ ಒಂದು ದೃಷ್ಟಿನಲ್ಲಿ ಅವರು ಗಪ್ಚಿಪ್ಪಾಗಿದ್ದಾರೆ. ಅವರು ಹೇಳಿದ್ದು ಏನಪ್ಪಾ ಅಂದ್ರೆ ಅವರ ಪೂರ್ವಿಕರ ಒಂದು ಕಲ್ಪನೆ. ಅವರು ಅಂದ್ರೆ ಅವ್ರು ಚಿಕ್ಕೋರಿದ್ದಾಗ ಏನ್ ನೋಡ್ಕೊಂಡ್ ಬಂದಿದ್ದಾರೆ ಅದ್ರ ಬೇಸಿಸ್ ಮೇಲೆ ಅವ್ರು ಮಾತಾಡ್ತಿರ್ಬೋದು. ಆದ್ರೆ ವಾಸ್ತವವಾಗಿ ಇವತ್ತು ನಾನ್ ಏನ್ ಹೇಳಿದ್ದೀನಿ ಅದೇ ನಡೀತಾ ಇರೋದು. ಆದ್ರಿಂದ ಉಳಿತಾಯದಲ್ಲಾಗಿರ್ಲಿ, ಸಂಸಾರದ ಹೊಣೆ ಜವಾಬ್ದಾರಿ ಏನು ಹೊಂದ್ಕೊಂಡು ಹೋಗುತ್ತೆ, ಜವಾಬ್ದಾರಿ ಹೆಚ್ಚು ಜವಾಬ್ದಾರಿ ಇರುತ್ತೆ ಅದು ಹೆಣ್ಣಲ್ಲಿ ಮಾತ್ರ. ಹಾಗಾಗಿ ಆ ಹೆಣ್ಣು ಆ ಜವಾಬ್ದಾರಿನ ನಿಭಾಯಿಸೋದಕ್ಕೋಸ್ಕರನಾದ್ರೂ ಉಳಿತಾಯದ ಕಡೆ ಹೆಚ್ಚು ಗಮನ ಕೊಡ್ತಾಳೆ ಗಂಡಿಗಿಂತಲೂ.
ಒಳ್ಳೆ ವಿಚಾರ. ಯಾಕಂದ್ರೆ ಸಂಕಷ್ಟ ಕಾಲದಲ್ಲಿ ಹೆಣ್ಣಿನ ಉಳಿತಾಯ ಇದೆಯಲ್ಲ, ಅದು ಕೈ ಹಿಡಿಯುತ್ತೆ ಅಂತಕ್ಕಂಥದ್ದು ಒಂದು ವಾದ ಇದೆ.
ಹ್ಮ್.
ನಾವು ಚಿಕ್ಕಂದಿನಲ್ಲಿ ನೋಡ್ತಾ ಇರ್ತೀವಿ, ಏನಪ್ಪಾ ಅಂದ್ರೆ ಅಪ್ಪ ಎಲ್ಲ ಒಂದ್ ಕಡೆ ಹೋಗಿರ್ತಾರೆ ಊರಿಗೆ ಹೋಗಿ, ಮನೆಗೆ ದಿಢೀರನೆ ನೆಂಟರು ಬಂದಾಗ ಈ ಹೆಣ್ಣಿನ ಉಳಿತಾಯ ಎಷ್ಟು ಮಾನ ಮತ್ತೆ ಗೌರವಗಳನ್ನ ಕಾಪಾಡುತ್ತೆ ಅಂತಂದ್ರೆ ಅವಳು ಅದನ್ನ ಸಂಸಾರವನ್ನು ಸರಿದೂಗಿಸಿ ಕರ್ಕೊಂಡು ಹೋಗ್ತಾಳೆ.
ಹೌದೌದು ಸರ್. ಹ್ಮ್.
ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ ಕರೋನಾ ಸಮಯದಲ್ಲಿ ಎಂತೆಂಥವ್ರೋ ಕೆಲಸ ಕಳ್ಕೊಂಡ್ರು, ಆಮೇಲೆ ಬಂದಿದ್ದೇ ಜೀರಿಗೆ ಡಬ್ಬ, ಸಾಸಿವೆ ಡಬ್ಬಗಳು ಹೊರಗೆ ಬಂದು ಹೆಣ್ಣಿನ ಉಳಿತಾಯಗಳು ಆವಾಗ ಗೊತ್ತಾಯ್ತು, ಹಬ್ಬ ಹೆಣ್ಣಿನ ಉಳಿತಾಯ ಎಷ್ಟೊಂದು
ಹೌದೌದು ಸರ್. ಹ್ಮ್. ನಿಜ ಸರ್.
ಇಲ್ಲ ಸರ್, ಆವಾಗಲೂ
ಇದು ಬಿಡಿ ಸರ್, ಇರ್ಲಿ
ಇಂಪಾರ್ಟೆಂಟ್ ಆಯ್ತು ಅಂತ.
ಗಂಡು ಗಂಡು ಉಳಿಸಿರೋದು.
ಅದು ಅಂತಂದು ಅಲ್ಲ,
ಇರ್ಲಿ ಬಿಡಿ, ಹೇಳಿ
ಏ ಬಿಡ್ರಿ ಸರ್, ನೀವು ಒಪ್ಕೊಳ್ಳಲ್ಲ ನೀವು.
ಅದು ಇದನ್ನ ನಾನು ಎಲ್ಲ ನೋಡಿದ್ದು ಮತ್ತೆ ಓದಿದ್ದನ್ನ ನಿಮ್ ಮುಂದೆ ಹೇಳಿದೆ. ಬಟ್ ಅದ್ರ ಹಿಂದಿನ ಬಿಡಿ ಸರ್ ಚಿಲ್ಲರೆ ಕಾಸು ಇನ್ನೇನ್ ಮಾಡೋಕ್ಕಾಗುತ್ತೆ, ಆ ಟೈಮಿಗೆ ತೆಗಿಲೇಬೇಕು ಅಂತಂದು ಹೇಳಿದ್ರು ಹೇಳ್ಕೋಬಹುದು. ಬಟ್ ಓದಿದ್ದನ್ನ ಕಂಡಿದ್ದನ್ನ ನಾನು ಈ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಸತೀಶ್ ಅವ್ರು ಏನ್ ಹೇಳ್ತಾರೆ ಅಂತ.
ಸರ್. ಆಗಲೇ ಶಬರಿನಾ ಮೇಡಮ್ ಅವರು ಹೇಳ್ತಾ ಇದ್ದಾರೆ, ಮತ್ತೆ ಲತಾಮಣಿ ಅವರು ಹೇಳ್ತಾ ಇದ್ದಾರೆ. ಏನು ಉಳಿತಾಯ ಅಂದ್ರೆ ಹೆಣ್ಣು,
ಹ್ಮ್
ಬಟ್
ಖರ್ಚು ಅಂದ್ರೆ ಗಂಡು ಅನ್ನೋ ಲೆಕ್ಕದ ಅಭಿಪ್ರಾಯ ಅವ್ರದ್ದು. ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ಈಗ ಒಂದು ಇತಿಹಾಸದ ಪುಟವನ್ನು ಸ್ವಲ್ಪ ತಿರುವು ಹಾಕ್ತೀನಿ.
ಆಯ್ತು.
ಫ್ರಾನ್ಸ್ ಕ್ರಾಂತಿ ಕೇಳಿರ್ಬೋದಲ್ಲಮ್ಮ?
ಹ್ಮ್ ಹೌದು.
16ನೇ ಲೂಯಿ ದೊರೆ, 16ನೇ ಲೂಯಿ ದೊರೆಯ ಏನು ಫ್ರಾನ್ಸ್ ಕ್ರಾಂತಿಗೆ ಕಾರಣಗಳನ್ನು ನೋಡ್ತಾ ಹೋದಾಗ 16ನೇ ಲೂಯಿ ದೊರೆಯ ಹೆಂಡತಿ ತುಂಬ ವಿಲಾಸಿಯಾಗಿದ್ಲವಳು.
ಹ್ಮ್ ಹ್ಮ್
ದೇಶದ ಸುಭಿಕ್ಷತೆಗೆ ಬೇಕಾಗಿರ್ತಕ್ಕಂಥ ವಿಚಾರದ ಕಡೆ ಗಮನ ಹರಿಸಿದರೆ ಮಹಲುಗಳನ್ನು ಕಟ್ತಕ್ಕಂಥದ್ದು, ಅರಮನೆಗಳನ್ನು ಕಟ್ತಕ್ಕಂಥದ್ದು, ಮತ್ತು ತನ್ನ ವಿಲಾಸಿ ಜೀವನಕ್ಕೆ ಹೆಚ್ಚು ಹಣವನ್ನು ಖರ್ಚು ಮಾಡೋದ್ರಿಂದ ದೇಶದ ಬೊಕ್ಕಸ ಬರಿದಾಯಿತು. ಒಂದು ಸಾಮ್ರಾಜ್ಯ ನಾಶ ಆಗಕ್ಕೆ ಲೂಯಿ ದೊರೆನ ಗಿಲೋಟಿನ ಯಂತ್ರದಲ್ಲಿ ಹಾಕಿ ತಿರುವು ಹಾಕಕ್ಕೆ ಕಾರಣ ಆದ್ಲು ಅವನ ಹೆಂಡತಿ. ಇದು ಇತಿಹಾಸದ ಸತ್ಯ.
ಹ್ಮ್
ಒಪ್ತೀರಾ ಸರ್? ಈಗ ಹೌದಾ ಸರ್?
ಹೌದು,
ಅಲ್ಲ, ಅದೇ ಇತಿಹಾಸ ನಮಗೂ ಇದೆ ಸರ್.
ಇದು ಇದು ಇತಿಹಾಸದ
ಹ್ಮ್
ಅಲ್ಲ,
ಸತ್ಯ.
ಹ್ಮ್ ಹ್ಮ್
ಇತಿಹಾಸದ ಒಂದು ರೀಸನ್ ಅದು ಕೂಡ ಆಗಿತ್ತು ಅಂತ ನಾವು ಓದಿದ್ದೀವಿ.
ಫ್ರಾನ್ಸ್ ಕ್ರಾಂತಿಗೆ 16ನೇ ಲೂಯಿ ದೊರೆಯ ಹೆಂಡತಿ, ವಿಲಾಸಿ ಹೆಂಡತಿ ಕಾರಣ ಆದ್ಲು.
ಹ್ಮ್ ಹ್ಮ್
ಒಂದು ಅದು ಜ್ವಲಂತ ಉದಾಹರಣೆ ನಿಮ್ಮ ಮುಂದೆ ಇದೆ.
ಆಯ್ತಾಯ್ತು.
ಆಮೇಲೆ ಕೆಲವು ವಿಚಾರ ಹೇಳ್ತೀನಿ. ನೀವು ಈಗಲೇ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಇದು ಕೊರೋನಾ ಕಾಲದಲ್ಲಿ ಗಂಡಿನ ಮರ್ಯಾದೆನ ಉಳಿಸೋಕ್ಕೆ ಅಥವಾ ಸಾಂಸಾರಿಕ ಜೀವನನ ನಡೆಸ್ಕೊಂಡು ಹೋಗೋಕ್ಕೆ ಕಾರಣವಾಗಿದ್ದು ಸಾಸಿವೆ ಡಬ್ಬ, ಜೀರಿಗೆ ಡಬ್ಬ, ಅಲ್ಲಿ ಕೂಡಿಟ್ಟಿರ್ತಕ್ಕಂಥ ಮಹಿಳೆಯರು ಕೂಡಿರ್ತಕ್ಕಂಥ ಹಣ ಅಂತಂದ್ರು. ಅದಕ್ಕೆ ನಾನು ವಿರುದ್ಧವಾಗಿ ಮತ್ತೊಂದು ಮಾತು ಹೇಳ್ತಾ ಇದ್ದೀನಿ. ಕರೋನಾ ಕಾಲದಲ್ಲಿ ಅವರು ಸಾಸಿವೆ ಜೀರಿಗೆ ಡಬ್ಬದಲ್ಲಿ ಕೂಡಿಟ್ಟಿರ್ತಕ್ಕಂಥ ಹಣವನ್ನು ಕೊಟ್ಟಿರ್ಬೋದು, ಬಡ್ಡಿ ಸಮೇತ ವಾಪಸ್ ಇಸ್ಕೊಂಡಿರುವಾಗ ಮನೆ
ಮೊನ್ನೆ ಇಸ್ಕೊಂಡಿದ್ದಾರೆ.
ಒಟ್ಟು ಕಷ್ಟ ಕಾಲ ಕೊಟ್ಟಿರೋದು ಅಂತ ನಿಜ ತಾನೆ?
ಅಲ್ಲಲ್ಲ, ಬಡ್ಡಿ ಸಮೇತ ವಾಪಸ್ ಇಸ್ಕೊಂಡಿದ್ದಾರೆ.
ಕಷ್ಟ ಕಾಲಕ್ಕಾಗಿರೋದು
ಅವತ್ತು ಕೊಟ್ಟಿಲ್ಲ
ಅದು
ಅಲ್ಲ,
ಏನ್ರಿ, ಕೊಡ್ಲಿ.
ಉಳಿತಾಯಕ್ಕೆ
ಕಷ್ಟ
ಆಮೇಲೆ
ಹೋಗಿರುತ್ತೆ ಸರ್.
ಕಾಲಕ್ಕಾಗಿರೋದು ತಾನೆ.
ಎಂತ ಇದು ಜಿಗಣೆ ಆಟ ನಿಮ್ದು, ಎಂತ ಜಿಗಣೆ ಆಟ ಗೊತ್ತೇನ್ರಿ ನಿಮ್ದು?
ನೆಕ್ಸ್ಟ್ ಅಲ್ಲ ಸರ್, ನೆಕ್ಸ್ಟ್ 4 ನಾಲ್ಕು ಕೊಡ್ತಾರೆ ಹೇಳ್ರಿ, ಉಳಿದಿದ್ದು ಇಸ್ಕೊಂಡಿದ್ದ ಬಡ್ಡಿ ಸಮೇತ ಇಸ್ಕೊಂಡ್ರಲ್ಲ, 4 ನಾಲ್ಕು ಪ್ರಭಾವ ಕೊಡ್ತಾರೆ.
ಅಲ್ಲ ಹೌದು, ಎಂತ ಜಿಗಣೆ ಆಟ ಗೊತ್ತಾ ನಿಮ್ಗೆ? ಉಡಾನಾದ್ರೂ ಬಿಡ್ತಿದ್ದೆ, ಜಿಗಣೆನಾದ್ರೂ ಬಿಟ್ಬಿಡ್ತಿದ್ದೆ. ಒಂದೊಂದ್ಸಲ ಕೊಟ್ಟು ಗಂಡನಿಗೆ ಕಷ್ಟ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಹಣವನ್ನು ಡಬಲ್ ಇಸ್ಕೊಳ್ಳೋರ್ಗು ಜೀವನ ಅವನು ಉಸಿರಾಡಕ್ಕೆ ಬಿಡಲ್ಲ ಅವರು.
ಹ್ಮ್ ನೆಕ್ಸ್ಟ್ ನೀವು ಕಷ್ಟ ತಂದಿರ್ತೀರಂತ ಗೊತ್ತಲ್ಲ, ಅದಕ್ಕೆ ನೆಕ್ಸ್ಟ್.
ಕಷ್ಟ ಇರ್ತೀರಂತಲ್ಲ, ಉಸಿರಾಡಕ್ಕೆ ಬಿಡಲ್ಲ, ಅದು ಕೊಡೋರ್ಗೂ ಉಸಿರಾಡಕ್ಕೆ ಬಿಡಲ್ಲ.
ಹಾ
ಆಮೇಲೆ ಕೊಟ್ಟಿರ್ತಷ್ಟು ಅವತ್ತು ಹಂಗೆ ಕೊಟ್ಟಿದೆ, ಇವತ್ತು ಹಿಂಗೆ ಕೊಟ್ಟಿದ್ರೆ ಡಬಲ್ ಇಸ್ಕೊಳ್ತಾ ಇದೆ. ಸೊ ಹಾಗಾಗಿ ಇಲ್ಲಿ rate of interest ಜಾಸ್ತಿ, ಮೀಟರ್ ಬಡ್ಡಿ ಅವ್ರದ್ದು, ಮೀಟರ್ ಬಡ್ಡಿ ಜನ ಅವರು.
Rate of interest change ಅವ್ರದ್ದು.
ಅದೇ.
ಸೊ ಹಾಗಾಗಿ ಇಲ್ಲಿ ಹೇಳ್ತೀನಲ್ಲ, ಉಳಿತಾಯ.
ಅಲ್ಲ, ಅದು ಕೊಡೋದು ಲೇಟ್ ಆಯ್ತಾನೆ ಅಡುಗೆನೂ ಬರೋಕ್ಕಿಲ್ಲ.
ಆಮೇಲೆ ಪಾತ್ರೆಗಳು ಸೌಂಡ್ ಮಾಡ್ತಾವೆ ಅಡುಗೆ ಮನೆಯಲ್ಲಿ, ಅದಕ್ಕೆ ಬೇರೆ ಖರ್ಚು.
ಅದಕ್ಕೆ ಬೇರೆ ಖರ್ಚು ಮಾಡ್ಬೇಕು ನೀವು.
ಸೊ ಹಾಗಾಗಿ ಇಲ್ಲಿ ಮತ್ತೊಂದು ಮಾತು ಹೇಳ್ತೀನಿ ಸರ್. ಇವಾಗ ಇದು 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 ವಾಸ್ತವ ಸತ್ಯ.
ನೀವು ಯಾವ್ದಾದ್ರು ಶಾಲಾ ಕಾಲೇಜುಗಳಲ್ಲಿ ಈ ಲವರ್ಸ್ಗಳಿರ್ತಾರಲ್ಲ, ಯಾವುದೋ ಒಬ್ಬ ಹುಡುಗನಿಗೆ ಹೇಗೆ ನಿನ್ನ ಹುಡುಗಿ ನಿನ್ನ ಜೊತೆಗೆ ಇರ್ತಾರಲ್ಲ, ಹುಡುಗಿ ಹೇಗೆ ಅಂತಾರೆ, ಸರ್ ಅವಳ ಜೊತೆಗೆ ಬಂದು ಸಿಕ್ಕಾಬಿಡ ಬರ್ಬತ್ತಾಗ್ಬಿಟ್ಟಿನಿ ಸರ್ ಅಂತ.
ಹ್ಮ್. <laughs>
ಯಾಕಂತಾರೆ ಅವಳಿಗೆ ಬೇಕಾಗಿರ್ತಕ್ಕಂಥ ಕರೆನ್ಸಿ ಹಾಕ್ಸೋದ್ರಲ್ಲಿ, ನೆಟ್ ಪ್ಯಾಕ್ ಹಾಕೋದ್ರಲ್ಲಿ ಉಳಿತಾಯ ಇಲ್ಲ.
ಅಲ್ಲಿ ಉಳಿತಾಯ ಎಲ್ಲಿ ಬಂತು ಸರ್ ಗಂಡಿನ ಕಡೆಯಿಂದ?
ಅಲ್ಲಿ ಯಾರಿಗೆ ಹಾಕಿಸ್ತಾ ಇರೋದು ಕೇಳ್ತಾ ಇರೋದು
ಕಾರಣ
ಬುದ್ಧಿ
ಯಾರು?
ಕೇಳ್ತಾರ.
ಇರ್ಬೇಕು, ಬುದ್ಧಿ
ಅಂದ್ರೆ
ಕೇಳ್ತಾರ.
ಇರ್ಬೇಕು, ನಾನು ಉಳಿತಾಯ ಮಾಡ್ಬೇಕು ಅನ್ನೋ ಬುದ್ಧಿ ಇರ್ಬೇಕು.
ಅಲ್ಲಲ್ಲ, ಇಲ್ಲಿ ವಿಲಾಸಿಗಳು ನೀವು ಅನ್ನೋದೇ ಪ್ರಸ್ತಾಪ.
ಆ ಪ್ರೇಯಸಿಗೋಸ್ಕರ ಅವನು ಪಾಪ ಪರ್ಸ್ ಖಾಲಿ ಮಾಡ್ಕೊಂತಾನೆ.
ಇಲ್ಲಿ ವಿಲಾಸಿಗಳು ನೀವು,
ಆ ಪ್ರೇಯಸಿನ ಮಾಡ್ಕೊಂಡಂಗಿದ್ರೆ
ಅವನು ಪ್ರೇಯಸಿ ಮಾಡ್ಕೊಂಡ್ರೆ ನೀವು ಉದಾಹರಣೆ ಆಗಲ್ಲ. ಹಾಗಾಗಿ ಇಲ್ಲಿಷ್ಟೇ ಪ್ರಶ್ನೆ, ಇಲ್ಲಿಷ್ಟೇ ಪ್ರಶ್ನೆ, ಇಲ್ಲಿಷ್ಟೇ ಪ್ರಶ್ನೆ ಸರ್.
ಮದ್ವೆ ಆಗ್ಬಿಡ್ಬೇಕು. ಪ್ರೇಯಸಿ ಮಾಡ್ಕೊಂಡ್ರೆ ಖರ್ಚು, ಮದ್ವೆ ಆದ್ರೆ ಖರ್ಚಿರಲ್ಲ.
ಲತಾಮಣಿ ಅವರು ಕೊಟ್ರೇಶ್ ಸರ್ಗೆ ಮಾತು ಹೇಳ್ತಾ ಇದ್ರು, ನಾವು ಕೊಟ್ರೇಶ್ ಸರ್ ಮಿಸ್ಸಸ್ ಅವ್ರು ಮನೆ ಕಟ್ಸ್ತಾ ಇದ್ದಾರೆ, ಹಿಂಗೆಲ್ಲ ಮಾಡ್ತಾ ಇರ್ತಾರೆ, ಅದಕ್ಕೆಲ್ಲ ಕಾರಣ ಅವ್ರ ಮಡದಿ ಅಂತ ಹೇಳಿದ್ರು. ಅವರು ಸಮೀಪವಾಗಿ ಸುಮ್ಮನೆ ಕೂತ್ಕೊಂಡಿದ್ರು. ಯಾವತ್ತಿಗೂ ನೋಡ್ರಿ, ನಾನು ಆರಂಭದಲ್ಲೇ ಹೇಳಿದೆ ನನ್ನ ಮಾತು, ಹೆಣ್ಣು ಮಕ್ಕಳ ಉಳಿತಾಯ ಸ್ತ್ರೀ ಶಕ್ತಿ ಸಂಘದಲ್ಲಿರ್ಬೋದು ಅಥವಾ ಸಣ್ಣ ಪುಟ್ಟ ಸಂಘಗಳಲ್ಲಿ ಇರ್ಬೋದು, ಆದರೆ ಆ ಸಂಘದಲ್ಲಿ ಅವ್ರು ಮಾಡ್ತಕ್ಕಂಥ ಉಳಿತಾಯ, ಆ ಸಂಘದಲ್ಲಿ ತಗೊಳ್ತಕ್ಕಂಥ ಲೋನು, ಅಲ್ಲಿ ಬರ್ತಕ್ಕಂಥ ಆದಾಯ ಎಲ್ಲವನ್ನೂ ಕೂಡ ಅವರು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಕ್ಕಂಥ ಉದ್ದೇಶನೇ ಜಾಸ್ತಿ. 100ಕ್ಕೆ 99 ಮಹಿಳೆಯರು ತಮ್ಮ ಉಳಿತಾಯದ ಹಣವನ್ನು ತಮಗೆ ಮಾತ್ರ ಬಳಸ್ಕೊಳ್ತಾರೆ, ಮನೆಗೋಸ್ಕರ ಬಳಸಿರ್ತಕ್ಕಂಥ ಉದಾಹರಣೆ ಇಲ್ಲ. ಆಮೇಲೆ ಅವ್ರ ಉಳಿತಾಯಗಳೆಲ್ಲವೂ ಕೂಡ ತಾತ್ಕಾಲಿಕ ಉಳಿತಾಯ, ತಾತ್ಕಾಲಿಕ ಆಸೆ ಅಂಶಗಳನ್ನು ಈಡೇರಿಸ್ಬೇಕು ಮಾತಾಡ್ತವೆ, ದೀರ್ಘಕಾಲೀನ ಉದ್ದೇಶಕ್ಕೆ ಇರೋದಿಲ್ಲ.
ಮತ್ತೆ ಅದನ್ನ ಅಮೌಂಟ್ ಕಟ್ಟೋದು ಯಾರ್ದು? ನಮ್ ದುಡ್ಡಲ್ಲಿ ನಮ್ ಜೇಬಲ್ಲೇ ಕತ್ರಿ ಹಾಕೊಂಡು ಕಟ್ಟೋದು.
ಕಡೆಗೆ ಆಮೇಲೆ ನೀವು ಹೇಳುವುದು ಇಲ್ಲಿ ಎಲ್ಲಿ ಸಾಮರಸ್ಯ ಬರುತ್ತೆ ಹೇಳ್ತೀನಿ. ಉಳಿತಾಯದ ಸಾಮರಸ್ಯ ಎಲ್ಲಿ ಬರುತ್ತೆ ಅಂತಂದ್ರೆ, ನಾನು ಹೆಣ್ಮಕ್ಳಲ್ಲಿ ಉಳಿತಾಯದ ಮನೋಭಾವ ಇಲ್ಲ ಅಂತ ಹೇಳಲ್ಲ. ಹೆಣ್ಮಕ್ಳಲ್ಲಿ ಎಲ್ಲಿ ಉಳಿತಾಯದ ಸಾಮರಸ್ಯ ಬರುತ್ತೆ ಅಂತಂದ್ರೆ, ಪತಿ ಪತ್ನಿಯರು ಇಬ್ಬರೂ ಕೂಡ ಕೆಲಸದಲ್ಲಿದ್ದಾಗ ಅವರು ಸಾಮರಸ್ಯದಿಂದ ಈ ಥರಕ್ಕೆ ವೆಚ್ಚ ಮಾಡೋದ, ಈ ವೆಚ್ಚ ಮಾಡಿದಾಗ ಅಲ್ಲೂ ಕೂಡ ಪ್ಲಾನ್ ಹಾಕೊಡೋನು ಗಂಡನೇ. ನೋಡು, ನಾವು ಇಷ್ಟು ನೀನು ನಿನ್ನ ಇದರಲ್ಲಿ ಇಷ್ಟು ದುಡ್ಡನ್ನು EMI ಬರುತ್ತೆ, ನನ್ನಲ್ಲಿ ಇಷ್ಟು ದುಡ್ಡು ಕಟ್ತೀವಿ, ಹಂಗೆ ಮಾಡಿ ಲೋನ್ ತೊಗೊಂಡಾಗ ನಾವು ಸೈಟ್ ಮಾಡ್ಕೋಬೋದು, ಆ ಥರ ತೊಗೊಂಡಾಗ ನಾನು ಮನೆ ಕಟ್ಸ್ಬೋದು, ಈ ಥರದ್ದೆಲ್ಲವನ್ನು ಸಾಮರಸ್ಯದಿಂದ ಪ್ಲಾನ್ ಮಾಡಿಕೊಡೋನೇ ಗಂಡರಾಗಿರ್ತಕ್ಕಂಥದ್ದು.
ಈಗ ಅವ್ರ ಮನೇಲಿ ಮನೆ ಕಟ್ತಾ ಇದ್ರೆ ಹಂಗೇನೆ.
ಹಾಂ, ಅದೇ ಆ ಉದ್ದೇಶದಲ್ಲ, ಆ ಉದ್ದೇಶದ.
ಈಗ ಅಹಮದ್ ಅಲಿ ಅವ್ರು ಹಂಗೆ ಮಾಡಿರೋದು.
ಹಾಗಾಗಿ ಹೆಣ್ಣು ಮಕ್ಕಳ ಯಾವುದೇ ನಿರ್ಧಾರಗಳು, ಯಾವುದೇ ಉಳಿತಾಯದ ಯೋಜನೆಗಳು ದೀರ್ಘಕಾಲೀನವಲ್ಲ, ಅವು ತಾತ್ಕಾಲಿಕವಾಗಿ ಮತ್ತು ಸ್ವಾರ್ಥಪರ ಉದ್ದೇಶಗಳಿರ್ತಾವೆ. ಸೊ ಹಾಗಾಗಿ ಕುಟುಂಬದ ಉದ್ದೇಶಕ್ಕೋಸ್ಕರ ಅವ್ರು ಖರ್ಚು ಮಾಡೋದು ತೀರಾ ಕಡಿಮೆ, ತೀರಾ ಕಡಿಮೆ, ತೀರಾ ಕಡಿಮೆ.
ಆಮೇಲೆ ಈಗ ಸತೀಶ್ ಅವರ ವಾದವನ್ನು ನಾನು ಶಬ್ರಿನಾ ಮೇಡಮ್ ಹತ್ರ ತೆಗೆದುಕೊಂಡು ಹೋಗ್ತೀನಿ. ಹೋಗೋಕ್ಕಿಂತ ಮುಂಚಿತವಾಗಿ ನಾನು ಸಮಾಜದಲ್ಲಿ ನೋಡಿರ್ತಕ್ಕಂಥ ಒಂದು ಇನ್ಸಿಡೆಂಟನ್ನು ಉದಾಹರಣೆ ಪಡಿತೀನಿ. ಯಾಕಂದರೆ ಈಗ ಹುಡುಗನನ್ನು ತಮ್ಮ ಮನೇಲಿರ್ತಕ್ಕಂಥ ಹುಡುಗಿಗೆ ಹುಡುಗನನ್ನು ಹುಡುಕ್ಬೇಕಾದ್ರೆ ಮೊದಲು ಕೇಳ್ತಕ್ಕಂಥದ್ದು ಎಷ್ಟು ಸಂಬಳ ತಗೊಳ್ತಾನೆ, ಏನು ಜಾಬ್ ಇದೆ, ಅವನಿಗೇನಾದರೂ ಒಂದು 10,000 15,000 ಇದ್ದರೆ ಪರವಾಗಿಲ್ಲ, ನಾನಿದ್ದೀನಿ, ನಾನು ಉಳಿತಾಯ ಮಾಡ್ತೀನಿ, ಅದರಲ್ಲೇ ನಾನು ಸಂಸಾರ ಜೀವನ ಮಾಡ್ತೀನಿ ಅನ್ನೋರ ಸಂಖ್ಯೆ ತುಂಬ ಕಡಿಮೆ ಇದೆ.
ಹ್ಮ್ ಹ್ಮ್
ಅದು 1 ಲಕ್ಷ 1.5 ಲಕ್ಷ ಇದ್ದಿರ್ತಕ್ಕಂಥವ್ರಿಗೆ ಅದು ಏನು ಬರೀ 10 ಒಂದು 20,000 30,000 ಸಂಬಳ ತಗೊಂತಾರೆ, ನನ್ನ ಮಗಳಿಗೆ ಕೊಡಲ್ಲ, ಅಥವಾ ಅವಳೇ ಹೇಳ್ಬಿಡ್ತಾರೆ
10-15 ಸಾವಿರ ಸಂಬಳ ತಗೊಳ್ಳೋನಿಗೆ
ಅಲ್ಲ, ಅವರಿಗೆ ಗೊತ್ತಿರುತ್ತೆ ನನ್ನ ಮಗಳು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತಾಳೆ ಬ್ಯೂಟಿ ಅಂತ.
ಅವಳಿಗೆ,
ಅಲ್ಲ, 10-15 ಸಾವಿರ ಸಂಬಳ ತಗೊಳ್ತಕ್ಕಂಥ ಗಂಡಿಗೆ ಹುಡುಗಿನೇ ಕೊಡಲ್ಲ. ಯಾಕಂದ್ರೆ ಆ ತಂದೆನೇ ಹೇಳ್ತಾನೆ, ತಾಯಿನೇ ಹೇಳ್ತಾನೆ, ಅವ್ನು ತಗೊಳ್ತಕ್ಕಂಥ ಸಂಬಳ ನನ್ನ ಮಗಳು ಕಾಸ್ಮೆಟಿಕ್ ಖರ್ಚಿಗೆ ಆಗಲ್ಲ ಅಂತ.
ಆಗಲ್ಲ ಅಂತ ಆ ಒಂದು ಸಮಾಜದಲ್ಲಿ
ಹೌದು ಹೌದು, 100%.
ಅಲ್ಲಿ ಖರ್ಚು ಕಲ್ಸಿರೋ ತಂದೆನೇ ತಾನೆ, ತಂದೆನೇ
ನಡೀತಕ್ಕಂಥ
ತಾಯಿ
ಅಲ್ಲ?
ಅಲ್ಲ,
ತಾಯಿ
ಖರ್ಚು
ಅದನ್ನು
ಅಲ್ಲ, ತಂದೆ
ಮಾಡೋರು ಯಾರ್ರೀ?
ಕೂಡ ನಾವು ಸಮಾಜದಲ್ಲಿ ನೋಡ್ತಾ
ತಂದೆ ಹೇಳಿದ್ರು ಅಂತ
ಖರ್ಚು
ತಾಯಿ ತಾಯಿ
ಇದ್ದೀವಿ.
ಹೇಳಿದ್ರಲ್ಲ,
ಮಾಡೋರು ಯಾರು?
ತಾಯಿ ತಾಯಿ
ಹಂಗಾಗಿ
ತಂದೆ ಅಂದ್ರು ಸರ್ ಅವರು, ನೀವು ಉಲ್ಟಾ
ತಾಯಿ.
ಹುಡುಗಿಯರ ಒಂದು ಸಾಮಾನ್ಯ ಸಂಗತಿ ಹೇಳ್ಬೇಕು ಅಂದ್ರೆ, ಹುಡುಗಿಯರ ಮೊದಲನೇ ಆಯ್ಕೆ 5 ಅಂಕಿ ಸಂಬಳದ ಗಂಡನನ್ನೇ ಹೊರತು 4 ಅಂಕಿ ಸಂಬಳದ ಪುರುಷನನ್ನ ಯಾವತ್ತೂ ಕೂಡ ಅವ್ರು ಒಪ್ಕೊಳ್ಳಲ್ಲ.
ಹೊಡಿಬೇಡ್ರಿ.
ಯಾಕಂದ್ರೆ ಇದ್ರಲ್ಲಿ ಒಂದು ಸೂಕ್ಷ್ಮವಾದಂತ ಅಂಶ ಏನಪ್ಪಾ ಅಂದ್ರೆ, ಯಾಕೆ ಜಾಸ್ತಿ ಸಂಬಳದ ಪುರುಷನನ್ನ ಉಪಯೋಗಿಸ್ತಂದ್ರೆ ಖರ್ಚು ಜಾಸ್ತಿ ಮಾಡಿಸ್ಬೋದು ಅಂತಕ್ಕಂಥ ಉದ್ದೇಶ ಇದ್ರೂ ಇರ್ಬೋದು ಅಂತಕ್ಕಂಥದ್ದೊಂದು ವಾದ ಇದೆ. ಆ ಶಬ್ರಿನಾ ಮೇಡಮ್ ಅವ್ರು ಏನ್ ಹೇಳ್ತಾರೆ?
ಖರ್ಚಿಗೆ ಅಡಿಕ್ಟ್ ಆಗಿರ್ತಾರೆ ಅವರು.
ಸರ್ ಈಗ
ಖರ್ಚು ಅಂದ್ರೆ ಹೆಣ್ಣು, ಹೆಣ್ಣು ಅಂದ್ರೆ ಖರ್ಚು, ಹೆಣ್ಣು is equal to ಖರ್ಚು ಅಂತ ಬರಿಬೋದು.
ಹಾ, ಹೌದು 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 ಹೌದು, ಖರ್ಚು ಹೌದು ಹೌದು.
ಸರ್ ಸತೀಶ್ ಸರ್ ಮತ್ತು ಕೊಟ್ರೆ ಸರ್ ಏನು ಹೇಳ್ತಾ ಇದಾರೆ ಅಂದ್ರೆ, ಸರ್ ಈಗ ಸತೀಶ್ ಸರ್ ಮತ್ತು ಕೊಟ್ರೆ ಸರ್ ಗಂಡೆ ಉಳಿತಾಯ ಮಾಡೋದಂತ ಹೇಳ್ತಾ ಇದ್ದಾರೆ ಸರ್. ನಾವು ಹೆಣ್ಣಂತಾನೆ ಹೇಳ್ತೀವಿ. ಅವರು ಹೇಳಿದ್ರು ಏನು ಹೆಣ್ಣು ಪೂರ್ವ ತಯಾರಿ ಮಾಡ್ತಾರೆ ಅಂತ. SPB sir ನಮ್ಗೆಲ್ಲರಿಗೂ ಗೊತ್ತು ಸರ್. SPB sir ಅವ್ರು ಎಷ್ಟು ವೃತ್ತಿಯಲ್ಲಿ ತೊಡಸ್ಕೊಂಡಿದ್ರು ಅಂದ್ರೆ ಅವರಿಗೆ ಮಕ್ಕಳು ಎಷ್ಟನೇ ಕ್ಲಾಸ್ ಓದ್ತಾರಂತ ಗೊತ್ತಿದ್ದಿಲ್ಲ ಸರ್. ಅಷ್ಟು ವೃತ್ತಿಯಲ್ಲಿ ಬ್ಯುಸಿ ಇದ್ದಂಥವ್ರ ಮಕ್ಕಳನ್ನ ಅವರು ಸರಿಯಾದ ದಾರಿಯಲ್ಲಿ ತೂಗಿಸ್ದವಳು ಒಂದು ಹೆಣ್ಣು ಸರ್.
ಜವಾಬ್ದಾರಿನ ಉಳಿತಾಯನ?
ಜವಾಬ್ದಾರಿ ಅಲ್ಲ ಸರ್, ಜವಾಬ್ದಾರಿ ಅಂದ್ರೆ ಅಲ್ಲಿ ಉಳಿತಾಯ ಬರುತ್ತಲ್ಲ ಸರ್.
ಅಲ್ಲಿ ಜವಾಬ್ದಾರಿ ಅದು ಅಲ್ಲಲ್ಲ, ಉಳಿತಾಯ ಅಲ್ಲಿ
ಜವಾಬ್ದಾರಿ ಮಾಡೋರಿಗೆ ತಾನೆ
ಸಾಂಸಾರಿಕ ಜವಾಬ್ದಾರಿ ಬೇರೆ, ಉಳಿತಾಯ ಬೇರೆ ಮೇಡಮ್.
ಉಳಿತಾಯ ಬೇರೆ,
ಸರ್. ಹಂಗೆ ಸರ್ ಉಳಿತಾಯ.
ಸಾಂಸಾರಿಕ ಜವಾಬ್ದಾರಿ ಬೇರೆ, ಉಳಿತಾಯ. ಉದಾಹರಣೆಗೆ ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಕರ್ನಾಟಕದ
ಉಳಿತಾಯ ಬೇರೆ.
ಹ್ಮ್ ಹ್ಮ್
ಖ್ಯಾತ ನಟರವರು, ಅವತ್ತು ಇವತ್ತಿಲ್ಲ ಅವರು. ಆದರೆ ಅವ್ರು ತಮ್ಮ ಕೆಲವು ಎಷ್ಟೋ ಸಂದರ್ಭದಲ್ಲಿ ಅವ್ರು 1000 ರೂಪಾಯಿ ನೋಟನ್ನು ನೋಡಿರಲಿಲ್ಲ ಅಂತೆ. ಅಂದರೆ ಅವರು ಉಪಯೋಗಿಸ್ತಾ ಇರಲಿಲ್ಲ, ಏನು ಮಾಡ್ತಾ ಇರಲಿಲ್ಲ.
ಅದೇ ಅದೇ. ಹ್ಮ್ ಸರ್, ಜವಾಬ್ದಾರಿ ಅಂದ್ರೆ ಉಳಿತಾಯನೂ ಬರುತ್ತೆ ಸರ್.
ಪೂರ್ಣ ಜವಾಬ್ದಾರಿಯನ್ನ ಅವರ ಪತ್ನಿಯನ್ನು ಹೇಳ್ತಾರೆ. ಅಲ್ಲಿ ಜವಾಬ್ದಾರಿ ಬೇರೆ, ಉಳಿತಾಯ ಬೇರೆ.
ಅದನ್ನ ಯಾಕೆ ನೀವು ಆದ್ರೆ ಸರ್ ಉಳಿತಾಯ ಬಂದ್ರೆ ತಾನೇ ಜವಾಬ್ದಾರಿ
ಹೌದು.
ಇಲ್ಲ ಇಲ್ಲ
ಕೊಡೋದು.
ಇಲ್ಲ ಇಲ್ಲ, ಜವಾಬ್ದಾರಿ ಬೇರೆ ಉಳಿತಾಯ ಬೇರೆ.
ಇಲ್ಲ ಇಲ್ಲ, ಜವಾಬ್ದಾರಿ ಬೇರೆ, ಉಳಿತಾಯ ಬೇರೆ.
ಅಲ್ಲ ಸರ್, ಉಳಿತಾಯ
ಇಲ್ಲ ಇಲ್ಲ, ಜವಾಬ್ದಾರಿ ಬೇರೆ, ಉಳಿತಾಯ ಬೇರೆ. ಮನೆ ಜವಾಬ್ದಾರಿ ತಗೊಂಡು ವಿರಾಸಿವಾಗಿ ಖರ್ಚು ಮಾಡ್ಕೊಂಡ್ರೆ ಅದು ಜವಾಬ್ದಾರಿನಾ?
ಏ ಹಂಗಲ್ಲ ಸರ್ ಅದು.
ಇಲ್ಲ ಇಲ್ಲ ಇಲ್ಲ, ಉಳಿತಾಯ ಬೇರೆ, ಜವಾಬ್ದಾರಿ ಬೇರೆ.
ಈಗ ಜವಾಬ್ದಾರಿ ಉಳಿತಾಯ ನೀವು ಒಂದೇ ಆಗೋದಾದ್ರೆ ಪ್ರತಿ ಕುಟುಂಬದ ಜವಾಬ್ದಾರಿ ಗಂಡೆ ಮಾಡೋದು.
ಹ್ಮ್
ಉಳಿತಾಯ ಮಾಡಲು ಹೆಣ್ಣು ಅಂತ ಹೇಳದಿದ್ರೆ ಮತ್ತೆ ಈವ್ನಿಂಗ್
ಇಲ್ಲಿ ನೋಡ್ರಿ, ನೀವು ಸಾರ್ವತ್ರಿಕ ವಿಚಾರವನ್ನು ನೀವು ಇಬ್ರು ಒಪ್ಕೊಂಡ್ಬಿಡ್ರಿ.
ಇದ ನೀವು ಒಪ್ಪಿಗೆಲೇಬೇಕಲ್ಲ.
ಇಲ್ಲ ಇಲ್ಲ ಸರ್, ನಾವು ಒಪ್ಕೊಳಲ್ಲ
ಹೆಣ್ಣು ಮಕ್ಕಳ ಉಳಿತಾಯಗಳು ಕೇವಲ ತಾತ್ಕಾಲಿಕ ಉದ್ದೇಶಗಳಿಗೆ ಮಾತ್ರ, ಸೀಮಿತ ಅವಧಿಗೆ ಮಾತ್ರ ಆಗಿರ್ತದೆ
ಏನು ಬೇಡ, ನಿಮ್ಮ ಜೀವನದ ನೀವೇ ಒಪ್ಕೊಳ್ಳಿ ಸಾಕು.
ಸರ್. ನಮ್ಮ ಜೀವನದ ನಾನೇ ಹೇಳ್ತೀನಿ ಕೇಳ್ರಿ ಸರ್. ನಾನೀಗ ಸರ್ಕಾರಿ ಸಂಬಳ ತಗೊಂತೀನಿ ಅಂದ್ರೂ ಕೂಡ
ಬಂಗಾರದ ಅಂಗಡಿಗೆ ಹೋಗಿ ಉಳಿತಾಯ ಮಾಡ್ತೀರಾ ಯಾವುದಕ್ಕೆ?
ಸರ್.
ಆಮೇಲೆ ಸ್ತ್ರೀ ಶಕ್ತಿಯಲ್ಲಿ ಉಳಿತಾಯ ಮಾಡ್ತೀರಾ ಯಾವುದಕ್ಕೆ?
ಅಧ್ಯಕ್ಷರೇ ಕೇಳಿಲ್ಲಿ, ಈಗ ಮನೆ ಕಟ್ಸೋದು ಅಂತ ಹೇಳಿ ನೀವೇ ಮನೆ ಕಟ್ಸ್ತಾ ಇದ್ರ ಅಂತ ಹೇಳಿದ್ರಿ.
ಸರ್ ಹೇಳ್ತೀನಿ ಕೇಳ್ರಿ ಸರ್. ಹ್ಮ್
ಆ ಸಂದರ್ಭ ಒದಗೋದು ಬೇಡ, ಇವ್ರಿಗೂ ಆ ಸಂದರ್ಭ ಒದಗೋದು ಬೇಡ.
ಹ್ಮ್ ಹಾಂ ಹಾಂ
ಸುಮ್ಮನೆ ಜನರಲ್ ಆಗಿ ಉದಾಹರಣೆ ಹೇಳ್ತಾ ಇದ್ದೀನಿ. ಯಾವುದೋ ಸಂದರ್ಭದಲ್ಲಿ ಮನೆ ಕಟ್ಟಿ ನೋಡಿ ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಖರ್ಚು ಕೈ ಬಿಟ್ಟು ಹೋಗ್ಬಿಡ್ತಿದ್ದೆ ಜಾಸ್ತಿ.
ಹ್ಮ್
ಆ ಸಂದರ್ಭದಲ್ಲಿ ಯಾವುದೇ, ನಿಮಗೆ ಹೇಳಲ್ಲ, ಇಬ್ರಿಗೂ ಹೇಳಲ್ಲ ಬಿಡ್ರಿ, ಯಾವ್ದಾದ್ರು ಒಬ್ಬ ಗಂಡ ಮನೆಯಲ್ಲಿರ್ತಕ್ಕಂಥ ಗಂಡಸು ಜವಾಬ್ದಾರಿಯಿಂದ ಮನೆಯನ್ನು ಕಟ್ತಾ ಇದ್ದಾರೆ ಅಂತ ಅಂದಾಗ ಖರ್ಚು ವೆಚ್ಚ ಮುಂದೋಗ್ಬಿಡ್ತು, ಅವನ ಕೈಲಿದ್ದಂತ ಖಾಲಿ ಆಗ್ಬಿಡ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಮುಗಿಸ್ಬೇಕಾದಂಥ ಒಂದು ಸಂದರ್ಭ ಬಂದಿರ್ತಿದೆ. ಆ ಸಮಯದಲ್ಲಿ ಗಂಡನಾದವನು ನಿನ್ನ ನಕ್ಲೆಸ್ ಇದ್ರೆ ಕೊಡು, ನಿಂದು ಡೈಮಂಡ್ ಇದಿದ್ರೆ ಕೊಡು, ಅದನ್ನ ಮಾರೋ ಅಥವಾ ಏನಾದ್ರು ಗಿರ್ವಿ ಇಟ್ಟು ಅದನ್ನು ಕಂಪ್ಲೀಟ್ ಮಾಡೋದು ಫಸ್ಟು ಅಂತ ಅಂದಾಗ ಕೊಡಕ್ಕೆ ಹಿಂದು ಮುಂದೆ ಮಾಡೋಳೆ ಹೆಣ್ಣು.
ಹ್ಮ್
ಯಾಕೆ ಗೊತ್ತಾ?
ಅಲ್ಲ ಸರ್.
ಎಂಥ ಸಂದರ್ಭದಲ್ಲಿ ಅವ್ರು ಕೊಡಕ್ ಸಾಧ್ಯನೇ ಇಲ್ಲ. ಆ ಸಂದರ್ಭದಲ್ಲಿ
ಸರ್, ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ಸರ್. ಮೈಸೂರು ರಾಜರ ವಂಶದರಲ್ಲಿ KRS ಕಟ್ಟಬೇಕಾದ್ರೆ ಸರ್, ಹಣ ಏನು ಕಡಿಮೆ ಇದ್ದಾಗ ರಾಣಿಯರ ಒಡವೆಗಳೆಲ್ಲ ಸೇರಿ ಕೊಟ್ಟಿದ್ದಾರೆ ಸರ್. ಇದಕ್ಕೆ ನೀವೇನು ಹಾಂ
ಕಾಲಘಟ್ಟದಲ್ಲಿ ಬದಲಾವಣೆ ಇದೆ. ಅವರು ಆ ರಾಣಿ, ಇವಾಗಿರ್ತಕ್ಕಂಥ ಈ ರಾಣಿಗಳು ನೀವು.
ಆಹಾ, ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮನ್ನೇ ಚೇಂಜ್ ಮಾಡ್ಬಿಡ್ರಿ ನೀವು.
ಹೌದು ಹೌದು ಹೌದು, ಕಾಲಘಟ್ಟದಲ್ಲಿ ಬದಲಾವಣೆ ಇದೆ.
ಹಂಗಲ್ಲ ಸರ್. ಸರ್,
ಹೆಣ್ಣು ಎಣ್ಣೆ ಅಲ್ವಾ ಸರ್? ಆ
ಹೌದು,
ಆ ಮನೋಭಾವ ಎಲ್ಲಿ ಹೋಗಲ್ಲ ಸರ್.
ರಾಣಿ ಆದ್ರೇನು ಈ ರಾಣಿ ಆದ್ರೇನು
ಎಣ್ಣೆ ಎಣ್ಣೆ
ಹೆಣ್ಣಿನ ಗುಣಗಳು ಹೆಣ್ಣಿನಲ್ಲೇ ಇರುತ್ತೆ ಸರ್.
ಹೆಣ್ಣು.
ಎಣ್ಣೆ ಎಣ್ಣೆ.
ಹಾಗಾದ್ರೆ ನೀವು ಪುರಾತನ ಕಾಲದ ಗಂಡು ಮಕ್ಳಿಗೆ ಯಾವ ಗುಣಗಳು ಇರಲ್ವಾ ನಿಮಗೆ?
ಇದೆ ಒಳ್ಳೆ ಗುಣಗಳು ಮಾತ್ರ ಇದಾವೆ ನಮ್ಮಲ್ಲಿ,
ಮತ್ತೆ ಹಂಗೆ ನಮ್ಮನ್ನು ಹಂಗೆ ಒಪ್ಕೊಳ್ರಿ ಸರ್.
ಶ್ರೀರಾಮನ ಗುಣ,
ಅಲ್ಲ ಅಲ್ಲ,
ಒಳ್ಳೆ ಶ್ರೀರಾಮ ಗುಣಗಳಿದಾವೆ.
ಲಕ್ಷ್ಮಣನ ಗುಣಗಳು.
ಶ್ರೀಕೃಷ್ಣನ ಗುಣ
ಇವರು ವಾದ ಮಾಡೋದ್ ನೋಡ್ಬಿಟ್ರೆ ಗಂಡು ಸರ್ವಾ ದೃಷ್ಟಿಯಿಂದಲೂ ಕೂಡ ನಾವು ಪರ್ಫೆಕ್ಟ್ ಆಗಿಬಿಟ್ಟಿದ್ವಿ, ನಾವು 100 ದೇವರ ಭಗವಂತನ ಸೃಷ್ಟಿ
ಏನೇನು ಖರ್ಚೇ ಮಾಡಲ್ಲ ನಾವು.
ಸ್ವರೂಪ ಅನ್ಕೊಂಡ್ಬಿಟ್ರೆ.
ಸಂಪೂರ್ಣವಾಗಿ 100% ಅದು ಪಕ್ಕ ಮಾಡ್ಬಿಟ್ಟು ನಮ್ಮನ್ನ ದರಗೆ ಆ ಥರ ಹೇಳಕ್ ಬರಲ್ಲ.
<laughs> ಹೌದೌದು, ಅಷ್ಟು ಸರ್.
ಯಾಕಂದ್ರೆ ಎಷ್ಟೋ ಜನ
ಅಧ್ಯಕ್ಷರೇ, ಬೆಂಗಳೂರಿನಂತಹ ಮಹಾನಗರ ಪಾಲಿಕೆಯಲ್ಲಿ ಒಂದು ಉದಾಹರಣೆ ತಗೋಬೇಕು ನೀವು, ವೀಕ್ಷಕರು ಕೂಡ ನೋಡಬೇಕು. ಬೆಂಗಳೂರಿನಂತಹ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅದು ಗಂಡ ಹೆಂಡತಿ ಇಬ್ರು ಖರ್ಚು ದುಡಿತಕ್ಕಂಥ ಮನೆಗಳಲ್ಲಿ ಎಷ್ಟು ಜನ ಭಾನುವಾರದ ದಿನ ಅಡುಗೆ ಮಾಡ್ತಾರೆ ಜ್ಞಾಪಕ ಇಟ್ಕೊಳ್ರಿ. ಪಿಜ್ಜಾ ಕಾರ್ನರ್ಗೆ ಹೋಗ್ತಾರೆ, ಝೊಮ್ಯಾಟೋಗೆ ಆರ್ಡರ್ ಮಾಡ್ತಾರೆ, ಝೊಮ್ಯಾಟೋಗೆ ಆರ್ಡರ್ ಮಾಡಿ ಬೇಕಾಬಿಟ್ಟು ಖರ್ಚು ಮಾಡ್ತಾರೆ. ಅವರು ಉಳಿತಾಯ ಮಾಡಬೇಕು, ಮನೆಯಲ್ಲೇ ಅವತ್ತು ಎಲ್ಲರೂ ಮನೇಲಿದ್ದೀವಿ, ಒಟ್ಟಾಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅನ್ನೋ ಪ್ರವೃತ್ತಿ ಇರೋರು ಭಾರಿ ಕಮ್ಮಿ ಇದೆ ಇವತ್ತು.
ಸರ್ ಇಲ್ಲ ಸರ್, ನೀವೇ ಹೇಳೋದು ಕಡಿಮೆ ಇದೆ ಸರ್, ಅಷ್ಟೇ ಒಪ್ಕೊಳಕ್ಕಾಗಲ್ಲ.
ಅಲ್ಲ, ಅಲ್ಲಿ ಗಂಡು ಖರ್ಚು ಮಾಡೋ ಮನೋಭಾವ ಇರೋದ್ರಿಂದ ಹೆಂಡ್ತಿಗೆ ಹೇಳ್ತಾನೆ, ಏ ಇವತ್ತು ಅಡುಗೆ ಮಾಡೋದ್ ಬೇಡ ಕಣ, ನಿಂದ ಅದೇ ಸೊಪ್ಪು ಅದೇ ಸದೆ ಅದೇ ಇದನ್ನ ತಿಂದು ತಿಂದು ನಾವು ಸಾಕಾಗ್ಬಿಟ್ಟಿದೆ, ಇವತ್ತು ಪಿಜ್ಜಾಕ್ ಹೋಗೋಣ, ಬರ್ಗರಿಗೆ ಹೋಗೋಣ, ಅಥವಾ ನಾಯ್ಡು ಹೋಟೆಲಿಗೆ, ಮಿಲ್ಟ್ರಿ ಹೋಟೆಲಿಗೆ ಹೋಗೋಣ, ಇನ್ನೊಂದು ಹೋಟೆಲಿಗೆ ಹೋಗ್ಬಿಟ್ಟು ಇದನ್ನ ತಿನ್ನೋಣ ಅಂತಂದು ಗಂಡು ಕಲ್ಸ್ಕೊಡ್ತಾನೆ.
ಮಾಡ್ತೀನಂದ್ರೆ ನಿಲ್ಸಿ ಹೋಟ್ಲಲ್ಲಿ ತರ್ಸೋರಿದ್ದಾರೆ. ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಭಾನುವಾರದ ಅಡುಗೆಗೆ ಅಥವಾ ಇನ್ನೇನೋ ಹೊರಗೆ ಹೋಗ್ಬಿಡ್ತಾನೆ, ಅಲ್ಲಿ ಹೆಣ್ಣೊಬ್ಬಳೇ ಕಾರಣ ಆಗಲ್ಲ, ಗಂಡು ಕೂಡ ಕಾರಣ ಆಗಿರ್ತಾನೆ. ಗಂಡು ಕಲ್ಸ್ಕೊಂಡ್ರೆ ಕುಣಿತ, ಗಂಡು ಸೂತ್ರಧಾರಿ, ಅವಳು ಬೊಂಬೆ ತರ, ಅವನು ಕೂಡಿಸ್ತಾಳೆ, ಇವಳು ಕುಣಿತಾಳೆ.
ಪಾತ್ರಧಾರಿ
ಹ್ಮ್
ಹಾಗಾಗಿ ಮತ್ತೆ ಅಲ್ಲಿ ಉಳಿತಾಯದ ವಿಷಯಕ್ಕೆ ಬಂದಾಗ ಇವ್ರು ಮಾಡಿರ್ತಕ್ಕಂಥ ಎಲ್ಲಾ ಉಳಿತಾಯ ಎಲ್ಲಾ ಖರ್ಚುಗಳನ್ನ ಹೆಣ್ಣಿನ ತಲೆ ಮೇಲೆ ಹಾಕ್ಬಿಟ್ಟು ಇವಳೇ ಮಾಡ್ಸಿದ್ದು, ಇವಳೇ ಮಾಡ್ಸಿದ್ದು, ಇವಳೇ ಮಾಡ್ಸಿದ್ದು ಅನ್ನೋದು ತಪ್ಪಾಗ್ಬಿಡುತ್ತೆ.
ಕೊನೆಗೆ ಗೂಬೆ ಕೂರ್ಸೋದೇ ಹೆಣ್ಣಿನ ಮೇಲೆ ಬಂದ್ಬಿಡ್ತಾರೆ ಸರ್.
ಪಾಪ ಅವಳೇನು ಅಲ್ಪ ಸ್ವಲ್ಪ ಆಸೆ ಪಡ್ತಾಳೆ, ಏನೋ ಒಂದ್ ಸ್ವಲ್ಪ ಬಂಗಾರ ಮಾಡಿಸಿ ಅದ್ರಲ್ಲೂ ಉಳಿತಾಯ ಮಾಡಿ ಅಲ್ಪ ಸ್ವಲ್ಪ ಕೊಟ್ರೆ ಸರ್ ಯಾಕ್ರಿ ಅಷ್ಟೊಂದು ಖರ್ಚು ಮಾಡ್ತೀರಾ, ಒಂದು 100 ರೂಪಾಯಿ ಕಡೆ ತಳ್ರಿ, ನಾನು ಅದನ್ನೇ ಇದು ಮಾಡ್ಕೊಂಡು ಒಂದು ಆಸ್ತಿ ಮಾಡಿರ್ತಾಳೆ.
ಹ್ಮ್ ಹ್ಮ್ ಕಷ್ಟ ಕಾಲಕ್ಕೆ ಬರುತ್ತೆ.
ಅವಳು ಏನು ಮಾಡಕ್ ಹೋಗಲ್ಲ, ಎಲ್ಲೇ ಉಳಿತ ಎಲ್ಲೇ ಏನ್ ಮಾಡಿದ್ರು ಕೂಡ ಏನು ಮಾಡಕ್ ಹೋಗಲ್ಲ, ಆಸ್ತಿ ಮಾಡಿರ್ತ ಮತ್ತೆ ಅದನ್ನೇ ನೀವು ಮುಂದಿನ ಸಂಕಷ್ಟ ಕಾಲದಲ್ಲಿ ಉಪಯೋಗಿಸ್ಬೋದು.
ಅಷ್ಟೇ ಅಷ್ಟೇ ಸರ್.
ಹಾಗಾಗಿ ಎಲ್ಲವೂ ಈ ವಿಚಾರಗಳನ್ನ ಹೆಣ್ಣಿನ ಮೇಲೆ ಹಾಕ್ಬಿಟ್ಟು ಕೈ ತೊಳ್ಕೊಳ್ಳೋದು ಕೂಡ ಕಷ್ಟ ಆಗ್ಬಿಡುತ್ತೆ. ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ ಹೆಣ್ಣಿನ ಪಾತ್ರನೂ ಕೂಡ ತುಂಬಾ ಮಹತ್ವದಾಗಿರುತ್ತೆ ಅಂತಕ್ಕಂಥ ವಿಷಯವನ್ನ ಶಬ್ರಿನಾ ಮೇಡಮ್ ಅವರು ವಾದಿಗಿತ್ತು.
ಸರ್, ಇನ್ನೊಂದು ಸತೀಶ್ ಸರ್ ಹೇಳಿದ್ರು ಸರ್, ವಿಲಾಸಿ ಜೀವನ ಅದು ಫ್ರೆಂಚ್ ಕ್ರಾಂತಿ ಅಂತ. ಮೊಹಮ್ಮದ್ ಬಿನ್ ತುಘಲಕ್ ಕೂಡ ಒಬ್ಬ ಪುರುಷ ಸರ್. ರಾಜಧಾನಿಯಿಂದ ರಾಜಧಾನಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಅದು ಇದು ಸಾಮ್ರಾಜ್ಯನವರು ಉಳೈತಲ್ಲ. ಯಾಕೆ ಪುರುಷರಲ್ಲಿ ಅಲ್ಲ, ಅದೇ ಮತ್ತೆ ಅದು ಪುರುಷ ತಾನೆ, ಪುರುಷನ ತಾನೆ.
ಇತಿಹಾಸದ ಹುಚ್ಚಿದ್ರೆ ಅವ್ನು ತಗೊಂಡಿರ್ತಕ್ಕಂಥ ಅವನು ತಗೊಂಡಿರ್ತಕ್ಕಂಥ ನಿರ್ಧಾರಗಳಿಂದ ಅಲ್ಲಿ ಮೊಹಮ್ಮದ್ ಬಿನ್ ತುಘಲಕನ ಇತಿಹಾಸದ ಹುಚ್ಚುದೊರೆ ಅಂತ ಕರಿತೀವಿ.
ಹುಚ್ಚುದೊರೆನೆ, ಅದು ಪುರುಷ ತಾನೆ.
ಅವ್ನ ನಿರ್ಧಾರ ಇರ್ಬೋದು. ಇಲ್ಲಿ ಇದು ಸಾರ್ವಜನಿಕರ ದುಡ್ಡು.
ಇಲ್ಲ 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 ಸರ್, ಅದು ಹಂಗೇನೆ.
16ರಲ್ಲಿ ಫ್ರಾನ್ಸಲ್ಲಿ ಇರ್ತಕ್ಕಂಥ ಫ್ರಾನ್ಸ್ನ ರಾಜನ ಖಜಾನೆಯಲ್ಲಿ ಇರ್ತಕ್ಕಂಥ ಖಜಾನೆಯಲ್ಲಿ ಇರ್ತಕ್ಕಂಥ ತಾಳಿ ಮೇಡಮ್, ತಾಳಿ ಖಜಾನೆಯಲ್ಲಿ ಇರ್ತಕ್ಕಂಥ ಹಣ ಅದು ಸಾರ್ವಜನಿಕ ಹಣ, ಸಾರ್ವಜನಿಕ ಕಲ್ಯಾಣಕ್ಕೋಸ್ಕರ ಖರ್ಚು ಮಾಡಬೇಕು ಅನ್ನೋ
ಯಾಕೆ ಪುರುಷ ಆಗಿ ಕಂಟ್ರೋಲ್ ಮಾಡಕ್ಕಾಗ್ಲಿಲ್ಲ? ಕಂಟ್ರೋಲ್ ಮಾಡಕ್ಕಾಗ್ಲಿಲ್ಲ ಹೆಂಡ್ತಿನ ವಿಲಾಸ ಜೀವನನ?
ಒಮ್ಮೆ
ಪ್ರಜ್ಞೆ ಅವಳಿಗಿರ್ಲಿಲ್ಲ.
ಅಲ್ಲ ಅಲ್ಲ,
ಅಲ್ಲ, ಅದು ತಪ್ಪಾಗುತ್ತಲ್ಲ, ಅದು ಸಪೋರ್ಟ್
ಹಾಗಾಗಿ
ಇಲ್ಲಿ ಈ ಇತಿಹಾಸದ ಘಟನೆಗಳಾಗ್ಲಿ ಇನ್ನಿತರ ಘಟನೆಗಳಾಗ್ಲಿ ಯಾರು ಕಾರಣ ಅಂತಕ್ಕಂಥದ್ದು ಒಂದು ವಚನ ಇದೆ, ಹೆಣ್ಣು ಮಾಯೆಯಲ್ಲ ಹೊನ್ನು ಮಾಯೆಯಲ್ಲ ಮಣ್ಣು ಮಾಯೆಯಲ್ಲ, ಮನದ ಮಂದಣ ಬುದ್ಧಿಯೇ ಮಾಯ ಕಾಣ ರಾಮನಾಥ ಅಂತ.
ಮಾಡಿದ್ರೆ. ಹ್ಮ್ ಹ್ಮ್
ಇಲ್ಲಿ ನಮ್ಮ ನಮ್ಮ ಮನಸ್ಥಿತಿಗಳು ಆ ರೀತಿ ಕೆಲಸ ಮಾಡ್ತಾ ಹೊರತು ಇನ್ನೊಬ್ಬರ ಮೇಲೆ ಅದನ್ನ ಹಾಕೋದು ಒಂದು ತಪ್ಪಾಗುತ್ತೆ ಅಂತಕ್ಕಂಥದ್ದು ಅದೊಂದು ಕಾರಣ ಇದೆ, ಅದು
ಸರ್, ಅದು ಫ್ರಾನ್ಸ್ ಕ್ರಾಂತಿಗೆ ಅದೊಂದು ಕಾರಣ ಇದೆ,
ಸರ್,
ಒಪ್ಕೊಳ್ಳೋಣ.
ಅದೊಂದು ಕಾರಣ ಇದೆ.
ಹಂಗಾದ್ರೆ ಮಹಾತ್ಮ
ಆ ಕಾರಣನೇ ಎಲ್ಲರಲ್ಲೂ ಹುಡ್ಕೋದು ತಪ್ಪಾಗುತ್ತೆ.
ಫ್ರಾನ್ಸ್ನ ಜನ ಹುಚ್ಚಿದ್ದು ಅದನ್ನ ಅಲ್ಲಲ್ಲ, ಫ್ರಾನ್ಸ್ನ ರಾಜ
ಎಲ್ಲದ್ರಲ್ಲೂ ಹುಡುಕ್ಬಾರ್ದು ಸರ್, ಅವ್ರು ಕರೆಕ್ಟಾಗಿ ಹೇಳ್ತಿದಾರೆ ನೋಡ್ರಿ. ಒಂದು ಇತಿಹಾಸವನ್ನ, ಒಂದು ಸನ್ನಿವೇಶವನ್ನ ಇಟ್ಕೊಂಡು ಅದನ್ನ ಎಲ್ಲರೂ ಸಾರ್ವತ್ರಿಕ ಅಂತ ಹೇಳ್ಬಾರ್ದಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಫ್ರಾನ್ಸ್ನ 16ನೇ ಲೂಯಿಗೆ ಜನ ಹುಚ್ಚಿದ್ದು ಹೊಡೆಯೋ ಕಾರಣ ಅಂತಂದ್ರೆ ಅವಳು ರಾಜರ ಬೊಕ್ಕಸನ್ನ ಬರೆದು ಮಾಡಿದ್ಲು ಅವಳು.
ಇದೆ, ಯಾಕಂದ್ರೆ ಈ ಈ ಅಲ್ಲ ಈ
ಅಷ್ಟು ವ್ಯಾಮೋಹ
ಇಲ್ಲ
ಈ ಹೆಣ್ಣು
ಇರಬಾರ್ದಾಗಿತ್ತಲ್ವ?
ಮುಂದಾಲೋಚನೆ ಮತ್ತು ತಾಳ್ಮೆ ಕಡಿಮೆ ಹೆಣ್ಣಿಗೆ.
ಅಲ್ಲ, ಪ್ರತಿಯೊಂದಕ್ಕೂ ಕೂಡ ಕಾರಣ ಇದೆ. ಈ ಹೆಣ್ಣು ರಾಮಾಯಣಕ್ಕೆ ಕಾರಣ ಆಗುತ್ತಾಳೆ, ಮಣ್ಣು ಮಹಾಭಾರತಕ್ಕೆ ಕಾರಣ ಆಗುತ್ತೆ, ಹೊನ್ನು ಇನ್ನೊಂದು ಕದನಕ್ಕೆ ಕಾರಣ ಆಗುತ್ತೆ.
ಹೌದು, ಮಹಾಭಾರತ ಕಾರಣ. ಹೌದು ಹೌದು.
ಇವೆಲ್ಲವೂ ಕೂಡ ಇದ್ದೇ ಇರ್ತಕ್ಕಂಥದ್ದೇ. ನೆಕ್ಸ್ಟ್ ಶಬ್ರಿನಾ ಮೇಡಮ್ ಆದ್ಮೇಲೆ ಅವ್ರ ವಾದ ಉಳಿತಾಯ ಮತ್ತೆ ನಮ್ಮ ತೆಕ್ಕೆಗೆ ಸರ್, ಅದು ನಮ್ಮನ್ನು ಬಿಟ್ಟು ಅದು ಮುಂದಕ್ಕೆ ಹೋಗಕ್ ಸಾಧ್ಯನೇ ಇಲ್ಲ.
ಸರ್, ಒಂದೇ ಒಂದು ಗಾಂಧೀಜಿ ಮಾತನ್ನ ಒಂದು ಹೇಳ್ಬಿಡ್ತೀನಿ ಸರ್. ಅವ್ರು ಗಾಂಧೀಜಿ ಸರ್ ಹೆಂಗ್ ಹೇಳ್ತಾರೆ ಅಂದ್ರೆ, ಸ್ತ್ರೀಯನ್ನ ಮನುಕುಲೋದ್ಧಾರಕಳು ಅಂತ ಹೇಳ್ತಾರೆ ಸರ್. ಅಂದ್ರೆ ಅವ್ರಿಗೆ ಗಾಂಧೀಜಿಯ ತತ್ವಗಳು ನಮಗೆಲ್ಲ ಗೊತ್ತು. ಒಬ್ಬ ಮನುಕುಲೋದ್ಧ ಗಾಂಧೀಜಿ ಸರ್ ಅಲ್ಲ, ಪುರುಷರಾಗಿರ್ಬೋದು ಅಲ್ಲ, ಅವ್ರು ಒಪ್ಕೊಂಡಿದ್ದಾರೆ.
ಅದೇ ಹೇಳಿರೋದು ಯಾರು ಮತ್ತೆ ಅವ್ರು ಯಾರು ಅಂತ ಅವರಿಗೆ ಆ ಆರ್ಥಿಕ ದೂರ ಚಿಂತನೆ ಇರೋದಕ್ಕೆ
ಅದಕ್ಕೆ ನೋಡ್ರಿ, ಗೊತ್ತಿರೋದಕ್ಕೆ ಅವ್ರಿಗೆ ಹೆಣ್ಣಿನ ಶಕ್ತಿ ಏನಂತ ಗೊತ್ತು, ಉಳಿತಾಯ ಏನಂತ ಗೊತ್ತು.
ಹಿಂಗ್ ನಾನು ಹಿಂಗೆ ಹೇಳಿದ್ರೆ ಇನ್ಮೇಲೆ ಆದ್ರೂ ಹೆಣ್ಮಕ್ಳು ಅರ್ಥೈಸ್ಕೊಂಡ್ಬಿಟ್ಟು ಗಂಡಂದ್ರೆ ಸ್ವಲ್ಪ ಖರ್ಚು ಕಡಿಮೆ ಮಾಡ್ಲಿ ಅಂತ ಬಹುದೂರ ದೃಷ್ಟಿ ಇಟ್ಕೊಂಡು ಗಾಂಧೀಜಿಯವರ ಆ ಮಾತನ್ನ ಹೇಳಿರ್ತಕ್ಕಂಥದ್ದು.
ಓ, ನೀವ್ ಹೆಂಗ ತಿರ್ಸ್ತೀರಾ ನೋಡ್ರಿ ಸರ್. ಆಹಾ, ಅಲ್ಲ ಏನ್ ಚೆನ್ನಾಗ್ ತಿರ್ಸ್ತಿದ್ದೀರಲ್ಲ ನೀವು. ಅಲ್ಲ ಗಾಂಧೀಜಿ ಹೇಳಿದಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ಸರ್. ಒಂದು ಸ್ತ್ರೀಯನ್ನ ಮನುಕುಲೋದ್ಧಾರಕಳು ಅಂತ ಕರೀತಾಳೆ. ಮತ್ತೆ ನೆಹರು ಅಂತ ಹೇಳ್ತಾರೆ ಸರ್, ಒಂದ್ ಏನೇ ಒಂದು ಜಾಗೃತಿಯನ್ನ ಮೂಡಿಸ್ಬೇಕಂದ್ರೆ ಪ್ರಪಂಚದಲ್ಲಿ ಮೊದಲು ಹೆಣ್ಣನ್ನ ಜಾಗೃತಗೊಳಿಸ್ಬೇಕಂತ ಸರ್. ಹೆಣ್ಣನ್ನ ಜಾಗೃತಗೊಳಿಸಿದ್ರೆ, ಒಂದು ಸರಿ ಹೆಣ್ಣು ಪ್ರಗತಿ ಹಾದಿಯಲ್ಲಿ ಚಲಿಸಿದ್ರೆ ಇಡೀ ಕುಟುಂಬ, ದೇಶ, ಪ್ರಪಂಚವೇ ವಿಶ್ವದಾದ್ಯಂತ ಅದು ಜಾಗೃತಿ.
ಹೌದು ಮೇಡಮ್, ಕರೆಕ್ಟ್. ಅವ್ರು ಹೇಳಿದ್ರೆ ಎಲ್ಲ ಸರಿ, ಅದನ್ನೇ ಜಾಗೃತಗೊಳಿಸೋಕೆ ಇವತ್ತಿಗೆ ಪ್ರಯತ್ನ ಪಡ್ತಾ ಇದೀವಲ್ಲ, ಆಗ್ತಾ ಇಲ್ಲ.
ಏನ್ ಸರ್ ಹಿಂಗ್ ತಿರ್ಸ್ತೀರಾ?
ಓಕೆ, ಒಂದು ಒಳ್ಳೆ ವಾದವನ್ನು ಹೇಳಿದ್ರು.
ಈಗ ಅದನ್ನೇ ಮಾಡ್ತಾ ಇದೀವಿ.
ಯಾಕಂದ್ರೆ
ಗಾಂಧೀಜಿ ಹೇಳಿದ್ದು ಅದೇ, ನೆಹರು ಹೇಳಿದ್ದು ಅದೇ, ಇಷ್ಟ ತನಕ ಸತೀಶ್ ಸರ್ ನಾವು ಹೇಳಿದ್ದು ಅದೇ ಜಾಗೃತಿ ಮೂಡ್ಸೋಣ.
ಅದೇ ಅಯ್ಯೋ, ನೀವಿಬ್ರು ಹೇಳ್ತಿರೋದು ಅದಲ್ಲ ಬಿಡ್ರಿ.
ಇವರು ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇದಾರೆ, ಹಿಡ್ತ ಮೀರಿ ಖರ್ಚು ಮಾಡ್ತಾ
ನೋಡ್ರಿ ಸರ್ ಹೆಂಗ್ ತಿರ್ಸ್ತಾರ ನೋಡ್ರಿ ಸರ್, ಅಧ್ಯಕ್ಷರು ನೋಡ್ರಿ ಸರ್, ಸ್ವಲ್ಪ ಸರ್
ಅಲ್ಲ ಪಾಪ ಅವ್ರು
ಇದಾರೆ.
ಅಡ್ಡ ಬರ್ರಿ ಸರ್.
ವಿನ್ ಆಗ್ಬೇಕು, ಹಂಗ್ ಮಾಡ್ತಾರೆ.
ನೋಡ್ರಿ ಸರ್.
ಆದ್ರೆ ಹೆಣ್ಣು ಮನುಕುಲ ಉದ್ಧಾರಕಳು ಅಂತಕ್ಕಂಥ ಒಂದು ಮಾತು, ಹೆಣ್ಣು ಕ್ಷಮೆಯಾದ್ರೈತಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಈ ತರ ಸಾಕಷ್ಟು ಗಾದೆ ಪ್ರತಿಯೊಬ್ಬ ಪುರುಷರ ಮುಂದೆ ಒಬ್ಬ ಸ್ತ್ರೀ ಇದ್ದೇ
ಶಾಲೆ ಎಂದು ತೆರೆದಂತೆ, ಪುರುಷನೊಂದು ಕಲಿದರೆ ಶಾಲೆ ಅಂತ ತೆರೆದಂತೆ ಎಲ್ಲೆಲ್ಲಿ ಕೇಳಿಲ್ಲ ಮೇಡಮ್ ನಾವು.
ಅಲ್ಲ, ಇನ್ನೊಂದು ಐತೆ, ಮುನಿದರೆ ಮಾರಿ ಅಂತಾನೂ ಐತೆ.
ಇರ್ತಾಳೆ ಅಂತಾನೆ ಅಲ್ಲ, ಅದು ಕೂಡ ಇದೆ.
ಅತಿ ಆದ್ರೆ ಮತ್ತೇನ್ ಮಾಡಕ್ ಬರಲ್ಲ.
ಇಲ್ಲಿ ಇಷ್ಟೊಂದೆಲ್ಲ
ಗಂಡು ಮೆರೆಯುವಾಗ ಇವಳು ಮುನಿತಾಳಲ್ಲ, ಆಗ ಮಾರಿ
ಮಾರಿ, ಅವಾಗ ಮಾರಿ.
ಗಂಡು ಇದ್ದಾರೆ, ಹೆಣ್ಣು ಏನೋ ಒಂದಿದೆ.
ಸ್ವರೂಪ ಅಂತ. ಸೇಲಲ್ಲ.
ಪಾಪ ಮಾರಮ್ಮನ ಅಂಶ, ದುರ್ಗಮ್ಮನ ಅಂಶ, ಚೌಡಮ್ಮನ ಅಂಶ, ಎಲ್ಲ ಅಂಶಗಳು ಪಾಪ ಅವರಲ್ಲಿ ಇವೆ.
ಅಲ್ಲ, ಮಾರಿ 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 ಅಂದು ಕೊನೆಗೆ
ಗಂಡನನ್ನು ಮಾರಿ.
ಗಂಡನನ್ನು ಒಲೆಸಲ್ಲ ಮಾರಿ ಅಂತ ಯಾವ್ದೋ
ಹಂಗಾಗ್ಬಿಡುತ್ತೆ. ಇಲ್ಲಿನ ಅದಕ್ಕೆ ವ್ಯವಸ್ಥೆ ನೋಡಿ, ಇಲ್ಲಿನೂ ಎಣಗುತ್ತೆ.
ಹಂಗ್ ಮಾರಾಗಿದ್ರೆ ನಿಮ್ಮ ಮನೆಯವ್ರ ಮನ್ಯಾಗ ಕಟ್ಟಿಸಿದ್ರ ಸರ್, ಆ ಮನೆಗೆ ರಾಜನಾಗಿರೋ
ಹಂಗ ನೋಡಿ ಮೇಡಮ್, ನೀವು ಮಾರಿ, ನಾವು ಮಾರಿ, ನಾವು ಮಾರಿ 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 ಅಂತ ಗಂಡನನ್ನು OLX ಅಲ್ಲಿ ಮಾರಿ ಅಂತಕ್ಕಂಥ ವಿಷಯವನ್ನು ಹೇಳ್ತಿದ್ದಾರೆ. ಕೆಲವರ ಮನೋರಥಗಳು, ಮನೋಭಾವನೆಗಳು ಬೇರೆ ಬೇರೆ ತರ ಇರುತ್ತೆ. ಅದು ಗಂಡಿನಲ್ಲೂ ಕೂಡ ಇರುತ್ತೆ, ಹೆಣ್ಣಿನಲ್ಲಿ ಕೂಡ ಇರುತ್ತೆ. ಹೆಣ್ಣು ತುಂಬಾ ಖರ್ಚು ಮಾಡೋವಳು, ಗಂಡು ತುಂಬಾ ಖರ್ಚು ಮಾಡೋನು, ಅಥವಾ ಹೆಣ್ಣು ತುಂಬಾ ಉಳಿತಾಯ ಮಾಡೋಳು, ಗಂಡಿನ ತುಂಬಾ ಉಳಿತಾಯ ಮಾಡ್ತಕ್ಕಂಥವಳು ಅಂತಕ್ಕಂಥದ್ದು ಅದೆಲ್ಲೂ ಕೂಡ ಬರೋದಿಲ್ಲ. ಯಾಕಂದ್ರೆ ಆ ಒಂದು ಗುಣ ಲಕ್ಷಣಗಳಲ್ಲಿ ಹೆಣ್ಣಿಗೆ ಆ ಗುಣ ಇದೆ, ಗಂಡಿಗೆ ಆ ಗುಣ ಅಂತಕ್ಕಂಥದ್ದಿಲ್ಲ. ಅವ್ರವ್ರು ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಹೆಣ್ಣು ಖರ್ಚು ಮಾಡ್ತಾಳೆ, ಗಂಡು ಖರ್ಚು ಮಾಡ್ತಾನೆ, ಅವರವರ ಅಗತ್ಯತೆಗೆ ತಕ್ಕಂತೆ ಅವ್ರು ಹೋಗ್ತಾರೆ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ.
ಈ ಬರ ಇರಬೇಕು.
ಆನೆ ಭಾರವನ್ನು ನಾವು ಯಾವುದೋ ಒಂದು ಚಿಕ್ಕ ಕುಟುಂಬಗಳಿಗೆ ಹೇಳೋಕ್ಕಾಗಲ್ಲ, ಇರುವೆ ಭಾರವನ್ನು ಯಾವುದೋ ದೊಡ್ಡ ಕುಟುಂಬಗಳಿಗೆ ಹೇಳೋಕ್ಕಾಗಲ್ಲ.
ದೊಡ್ಡ
ಅವ್ರವ್ರ ತಕ್ಕಂತೆ ಅಗತ್ಯಕ್ಕೆ ತಕ್ಕಂತೆ ಹೋಗ್ತಾರೆ. ಒಟ್ಟಾರೆ ಈ ಗಳಿಕೆ ವಿಷಯದಲ್ಲಿ ಅಥವಾ ಉಳಿತಾಯ ವಿಷಯದಲ್ಲಿ ಬಂದಾಗ ನಿಮ್ಮಿಬ್ಬರ ಚರ್ಚೆಗಳು ಸಾಕಷ್ಟು ಮಾಹಿತಿಗಳನ್ನು ನಮ್ಮ BASAVA TV ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಮ್ಮ BASAVA TVಯ ಪ್ರಯುಕ್ತ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು ಸರ್.
ಶರಣ ಶರಣಾರ್ಥಿ.